ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಕೊಪ್ಪದಲ್ಲಿ ಇತ್ತೀಚೆಗಷ್ಟೇ ಕಳೆದ 3 ತಿಂಗಳ ಹಿಂದಷ್ಟೇ ನೂತನವಾಗಿ ವಿ ಕೇರ್ ಸೂಪರ್ ಸ್ಪೆಷಾಲಿಟಿ ಡೆಂಟಲ್ ಕ್ಲಿನಿಕ್ನ ಪ್ರಾರಂಭಿಸಿ ಕೊಪ್ಪ ಆಗಿರ್ಬೋದು ಮಲೆನಾಡಿನ ಭಾಗದ ಜನತೆಗೆ ನೂತನವಾಗಿ ಹೊಸ ರೀತಿಯಲ್ಲಿ ವಿಭಿನ್ನವಾಗಿ ಏನು ದಂತದ ಸಮಸ್ಯೆಗಳ ಕುರಿತಾಗಿ, ಡೆಂಟಲ್ನ ಸಮಸ್ಯೆ ಕುರಿತಾಗಿ ಪರಿಹಾರವನ್ನು ಮಾಡುವ ನಿಟ್ಟಿನಲ್ಲಿ ಉತ್ತಮವಾದ ಸೇವೆಯನ್ನು ನೀಡುತ್ತವರು. ಹಾಗೆ ಹಲವಾರು ರೀತಿಯಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನುವ ನಿಟ್ಟಿನಲ್ಲಿ ಕೊಪ್ಪದ ಏನು ಬಾಳಗಡಿಯಲ್ಲಿ ವಿ ಕೇರ್ ಸೂಪರ್ ಸ್ಪೆಷಾಲಿಟಿ ಡೆಂಟಲ್ ಕ್ಲಿನಿಕ್ಕನ್ನು ಪ್ರಾರಂಭ ಮಾಡಿರುವಂತಹ ಅಲ್ಲಿನ ವೈದ್ಯರಾಗಿರುವಂತಹ ಡಾಕ್ಟರ್ ವಿನೀತ್ ನೇತ್ಕಲ್ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ.
ಓಕೆ ಸರ್, ಮೊದಲನೇದಾಗಿ ನೀವು ಕೊಪ್ಪದಲ್ಲಿ ನೂತನವಾಗಿ ಡೆಂಟಲ್ ಕ್ಲಿನಿಕ್ನ ಪ್ರಾರಂಭ ಮಾಡಿರುವಂಥದ್ದು, ಕೊಪ್ಪದಲ್ಲಿಯೇ ಡೆಂಟಲ್ ಕ್ಲಿನಿಕ್ನ ಪ್ರಾರಂಭ ಮಾಡಿದ್ದು ಯಾಕೆ?
ಬೇಸಿಕಲಿ ನಾವು ಕೊಪ್ಪದವರೇ, ನನ್ನ ರೂಟ್ ಇಲ್ಲೇ ಇರೋದು.
ಓಕೆ,
ಸೊ ಏನೇ ಮಾಡಿದ್ರು ಸರ್ವಿಸ್ ಕೂಡ ಆ ರೂಟಿಗೆ ಬಂದು ಸರ್ವಿಸ್ ಮಾಡಬೇಕು ಅನ್ನೋದು ಒಂದು ಆಸೆ ಇತ್ತು.
ಹುಟ್ಟೂರಲ್ಲೇ ಮಾಡಬೇಕು. ಎಸ್, ಓಕೆ
ಸೊ ಹಾಗಾಗಿ ಪ್ಲ್ಯಾನ್ ಮಾಡಿ ಇಲ್ಲಿ ಓಪನ್ ಮಾಡಿದ್ವಿ.
ಓಕೆ ಓಕೆ. ಈಗ ನೂತನವಾಗಿ ಒಬ್ಬರು ವೈದ್ಯರಾಗಿ ಒಂದು ಸ್ಥಳಕ್ಕೆ ಬಂದ ಸಂದರ್ಭದಲ್ಲಿ ಅವರ ಹಿನ್ನೆಲೆಯನ್ನು ಒಂದು ನೋಡುವ ಒಂದು ಕೆಲಸಗಳು ಕೂಡ ಸರ್ವೇ ಸಾಮಾನ್ಯವಾಗಿ ನಡೆಯುತ್ತೆ. ಹಾಗೆ ವಿನೀತ್ ನೇತ್ಕಲ್ ಅವರು ಒಂದು ಬಾಲ್ಯ ಜೀವನ ಆಗಿರ್ಬೋದು ಕುರಿತಾಗಿ ಹೇಳ್ತಾರೆ. ನೀವು ಮೂಲತಃ ಇಲ್ಲಿನವರು?
ಮೂಲತಃ ನಾವು ಇಲ್ಲಿನವರೇ, ಮೂಲತಃ ಸುತ್ತ ಅಂತ ನಮ್ಮೂರು, ನೇತ್ಕಲ್ಲು, ಫ್ರಮ್ ಅದೇ ಬ್ಯಾಕ್ಗ್ರೌಂಡ್ ನೇತ್ಕಲ್ ಅಂತ.
ಓಕೆ ಓಕೆ ಹ್ಞೂ ಓಕೆ
ಸೊ ಅಲ್ಲೇ ನಾವು ಬೆಳೆದಿದ್ದೆಲ್ಲ ಹಾಸನಲ್ಲಿ, ಹಾಸನ ಕಡೂರಲ್ಲಿದ್ವಿ, PUS ಕಡೂರಲ್ಲಿದ್ವಿ.
ಓಕೆ ಹ್ಞೂ ಓಕೆ
ಅಲ್ಲಿ ಪ್ರೈಮರಿ ಆಯಿತು, ಮತ್ತು ಹೈಸ್ಕೂಲಿಗೆ ಹಾಸನಿಗೆ ಬಂದ್ವಿ, ಅಲ್ಲಿ ಹೈಸ್ಕೂಲ್ ಆಯಿತು, ಮತ್ತು PU ಕೂಡ ಅಲ್ಲೇ ಆಯಿತು.
ಓಕೆ ಹ್ಞೂ ಹ್ಞೂ
ನಂತರ ಹಾಸನಲ್ಲೇ ಡೆಂಟಲ್ ಮುಗಿಸಿ.
ಓಕೆ, ಹಾಸನದಲ್ಲಿ ನೀವು ಡೆಂಟಲ್, ಹಾಸನದಲ್ಲಿ ಯಾವ ಕಾಲೇಜಲ್ಲಿ ನೀವು ಡೆಂಟಲ್?
ಹೌದು, ಹಾಸನಾಂಬ ಅಂತ, Hasanamba dental college ಅಂತಾರೆ, ಅಲ್ಲಿ ಮುಗಿಸಿ ನಂತರ ಒಂದು ರೂಟ್ ಕೆನಾಲ್ ಕೋರ್ಸ್ ಅಂತ ಮಾಡಿ ಬೆಂಗಳೂರಲ್ಲಿ.
Hasanamba college. ಓಕೆ ಹ್ಞೂ ಓಕೆ
ಸೊ ಅಲ್ಲಿಂದ ಮುಗಿಸಾದ್ಮೇಲೆ ಡಾಕ್ಟರ್ ಗೌತಮ್ ಅಂತ ಹೇಳಿ ಅವರು ನಮ್ಮ ಗುರುಗಳು, ಅವರು ಶಿವಮೊಗ್ಗದಲ್ಲಿ ಅಲ್ಲಿ ಸ್ವಲ್ಪ ಒನ್ ಇಯರ್ ವರ್ಕ್ ಮಾಡಿ ನಂತರ ಇಲ್ಲಿ ಬಂದು ಓಪನ್ ಮಾಡಿ.
ಓಕೆ ಹ್ಞೂ ಓಕೆ, ಅಂದರೆ ನೀವೀಗ ಡೆಂಟಲ್ನ ಓದಿದ ನಂತರ ಪ್ರಾರಂಭಿಕವಾಗಿ ಕೆಲಸ ಮಾಡಿರುವಂಥದ್ದು ಎಲ್ಲಿ?
ಹೌದು, ಓದಿದ ನಂತರ ಒಂದು ರೂಟ್ ಕೆನಾಲ್ ಕೋರ್ಸ್ ಅಂತ ಮಾಡಿ ಬೆಂಗಳೂರಿಗೆ ಹೋಗಿದ್ದು.
ಓಕೆ ಓಕೆ ಓಕೆ, ಬೆಂಗಳೂರಲ್ಲಿ.
ಬೆಂಗಳೂರಿಗೆ ಹೋಗಿ ರೂಟ್ ಕೆನಾಲ್ ಕೋರ್ಸ್ ಮಾಡಿ ನಂತರ ಶಿವಮೊಗ್ಗದಲ್ಲಿ ವರ್ಕ್ ಮಾಡಿದ್ದು.
ಹ್ಞೂ ಓಕೆ
ಶಿವಮೊಗ್ಗದಲ್ಲಿ ರೀಸೆಂಟಾಗಿ ಒಂದು 1 ಇಯರ್ ಆಯಿತು, 1.5 ಇಯರ್ಸ್ ಅಲ್ಲಿ ವರ್ಕ್ ಮಾಡಿ, ಅಲ್ಲಿ ಒಂದು ಟ್ರೈನಿಂಗ್ ಅಂತ ತಗೊಂಡು ಕ್ಲಿನಿಕ್ ಸೆಟಪ್ಪಲ್ಲಿ ಹೇಗೆ ಮಾಡೋದು, ಪ್ರಾಪರ್ ಟ್ರೀಟ್ಮೆಂಟ್, ಡಯಾಗ್ನೋಸಿಸ್, ಟ್ರೀಟ್ಮೆಂಟ್ ಹೇಗೆ, ನಮ್ಮ ಜನಕ್ಕೆ ಯಾವುದು ಒಳ್ಳೆ ರೀತಿಯಲ್ಲಿ ಟ್ರೀಟ್ಮೆಂಟ್ನ ಪ್ಲ್ಯಾನ್ ಮಾಡಿ ಪರ್ಮನೆಂಟಾಗಿ ಒಂದು ಸೊಲ್ಯೂಷನ್ ಹುಡ್ಕುವಂತ ಆ ಥರ ಒಂದು ಟ್ರೀಟ್ಮೆಂಟ್ನ ಕಲ್ತ್ಕೊಂಡು ಸೊ ಸರ್ವೀಸಾಗಿ ಇಲ್ಲಿ ಬಂದು ಸರ್ವೀಸ್ ಬೇಸ್ಡಾಗಿ ನಮ್ಮ ರೂಟಿಗೆ ಒಂದು ಸರ್ವೀಸ್ ಮಾಡೋಣ ಅಂತ ಬಂದ್ವಿ ಸೆಟ್ಲ್ ಆಗಿ.
ಹ್ಞೂ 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 ಓಕೆ ಹ್ಞೂ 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 ಓಕೆ ಓಕೆ. ಈಗ ಒಂದು ಈಗ MB doctor ಅಂತ ಬಂದಾಗ ಬೇರೆ ಬೇರೆ ರೀತಿ ಇರುವಂಥದ್ದು, MBBS ಬೇರೆ ಬೇರೆ ಅದರ ಸ್ಪೆಷಲೈಸೇಷನ್ ಎಲ್ಲ ಕೂಡ ಇರುವಂಥದ್ದು.
ಹೌದು,
ನಿಮಗೆ ಈಗ ಡೆಂಟಲ್ಲೇ ಓದಬೇಕು, ಡೆಂಟಿಸ್ಟೇ ಆಗ್ಬೇಕಂತ ಒಂದು ಪ್ಲ್ಯಾನಿಂಗ್ ಬಂದಿದೆಯಾ?
ಇದು ಕೋಇನ್ಸಿಡೆನ್ಸ್, ಅದು ಕೋಇನ್ಸಿಡೆನ್ಸಾಗಿ ಸೇರ್ಕೊಂಡಿದ್ದು.
ಓಕೆ ಹ್ಞೂ
ಸೊ ಹೋಗ್ತಾ ಹೋಗ್ತಾ dental is an art actually, ಅದನ್ನು ಎಲ್ಲರ ಕೈಲೂ ಮಾಡೋಕ್ಕಾಗೋದಿಲ್ಲ.
okay, ಹೌದು
It is an art, ತುಂಬ ವರ್ಕು ಹಿಡಿಯುತ್ತೆ, ಸ್ಮೈಲ್ ಪೇಷನ್ಸ್ ಬೇಕು.
ಹೌದು, ತುಂಬ ಪೇಷನ್ಸ್ ಬೇಕು.
ಸ್ಮೈಲ್ ಮೇಕ್ ಓವರ್ ಅನ್ನೋದು ಈಸಿ ಅಲ್ಲ, ಎಲ್ರಿಗೂ ಬರೋದಿಲ್ಲ ಅದು.
ಹ್ಞೂ S
It's an art. ಹೋಗ್ತಾ ಹೋಗ್ತಾ ಅದ್ರ ಬಗ್ಗೆ ಇಂಟ್ರೆಸ್ಟ್ ಬೆಳೀತಾ ಬಂತು.
ಹ್ಞೂ
ಆ್ಯಂಡ್ ಆಮೇಲೆ ಈಗ ಶುರು ಮಾಡಿ I am happy with it.
ಓಕೆ Okay. ಈಗ ವಿ ಕೇರ್ ಸೂಪರ್ ಸ್ಪೆಷಾಲಿಟಿ ಡೆಂಟಲ್ ಕ್ಲಿನಿಕ್, ಈ ಒಂದು ಹೆಸರು ಒಂದು ಹಿನ್ನೆಲೆಯನ್ನು ಹೇಳೋದಾದರೆ?
ಹೌದು. ವಿ ವಿ ಅಂದರೆ Vineet, we care ಅದು ಬರುತ್ತೆ.
ಹಾಂ, Vineet, yes, okay okay. ಹಾಂ, ಕೇರ್ ಮಾಡ್ತೀರ.
ನಾವು ಕೇರ್ ಮಾಡ್ತೀವಿ, we care your smile.
okay Okay.
ನಿಮ್ಮ ಸ್ಮೈಲ್ ಬಗ್ಗೆ ಕೇರ್ ಇದೆ ನಮಗೆ.
ಹ್ಞೂ.
ಸೊ ಹಾಗೂ ಆಗುತ್ತೆ ಅದು. ಸೊ ಹಾಗೆ ಹೌದು.
ಆ ಹಿನ್ನೆಲೆಯಲ್ಲಿ ಇಟ್ಟಿರುವಂಥದ್ದು. ಓಕೆ. ನಿಮ್ಮ ಒಂದು ಸ್ಪೆಷಲೈಸೇಷನ್, ಈಗ ಡೆಂಟಲ್ ಕೂಡ ಬೇರೆ ಬೇರೆ ಸ್ಪೆಷಲೈಸೇಷನ್ ಇದೆ, ನಿಮ್ಮ ಒಂದು ಸ್ಪೆಷಲೈಸೇಷನ್ ಯಾವುದು ಅದರಲ್ಲಿ?
ಹೌದು, ನಾರ್ಮಲ್ BDS ಮಾಡಿ ಮುಗಿಸ್ಕೊಂಡಿದ್ದು. ಸೊ ರೂಟ್ ಕೆನಲ್ ಒಂದು ಕೋರ್ಸ್ ಮಾಡಿ ರೂಟ್ ಕೆನಲ್ ನಾವು ಮಾಡ್ತೀವಿ.
ಓಕೆ ಓಕೆ
ಸೊ ಇಲ್ಲ ಬೇಕು ಬಾಕಿ ಎಲ್ಲ ಬೇರೆದೆಲ್ಲ ಸ್ಪೆಷಲಿಸ್ಟ್ ಕರೆಸ್ತೀವಿ ನಾವು.
ಓಕೆ.
ಕರೆಸ್ಬಿಟ್ಟು ಇಂಪ್ಲ್ಯಾಂಟ್ ಆಗಲಿ, ಇನ್ನು ಪೆರಿಯ ಒಸಡಿಂದು ಇದಾಗಲಿ, ಅದಕ್ಕೂ ಸ್ಪೆಷಲಿಸ್ಟ್ ಇದ್ದಾರೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಪ್ರಾಸು ಹಲ್ ಸೆಟ್ ಕಟ್ಟೋದು,
ಹ್ಞೂ.
ಬೇರೆ ಬೇರೆ ಥರ ಸ್ಪೆಷಲಿಸ್ಟ್ ಇದ್ದಾವೆ, ಅದರಲ್ಲೂ ಕರೆಸಿ ಮಾಡಿಸ್ತೀವಿ ನಾವು.
ಓಕೆ. ಈಗ ರೂಟ್ ಕೆನಲ್ ಅಂತ ಹೇಳಿದರೆ, ಅಂದರೆ ರೂಟ್ ಕೆನಲ್ ಕುರಿತಾಗಿ ನೀವು ಸಂಪೂರ್ಣವಾಗಿ ಒಂದು ವಿಸ್ತೃತವಾಗಿ ಹೇಳಿದರೆ ಏನದು ರೂಟ್ ಕೆನಲ್ ಅಂದರೆ?
ರೂಟ್ ಕೆನಾಲ್ ಅಂದರೆ ಈಗ ಒಂದು ಹುಳ ಆಗಿರುತ್ತೆ, ಹಲ್ಲು ಹುಳ ಆಗಿರುತ್ತೆ, ಅದು ಡೀಪಾಗಿ ಹೋಗಿ ಹೋಗಿ ಪಲ್ಪ್ ಅಂತೀವಿ ನಾವು, ಅಲ್ಲಿ ಇನ್ಫೆಕ್ಷನ್ ಆಗುತ್ತೆ.
ಹ್ಞೂ. ಓಕೆ. ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ.
ಅಲ್ಲಿ ನರಗಳಿರ್ತವೆ, ಆಮೇಲೆ ನಿಮಗೆ ಕನೆಕ್ಟಿವ್ ಟಿಶ್ಯೂಸ್ ಇರುತ್ತೆ, ಬ್ಲಡ್ ವೆಸಲ್ಸ್ ಬರುತ್ತೆ, ಅದೆಲ್ಲ ಇನ್ಫೆಕ್ಷನ್ ಆಗುತ್ತೆ.
ಓಕೆ. ಹ್ಞೂ
ಇನ್ಫೆಕ್ಷನ್ ಆಗಿ ನಿಮಗೆ ಪೇಯ್ನ್, ತುಂಬ ಪೇಯ್ನ್, ಸಿವಿಯರ್ ಪೇಯ್ನ್ ಬರೋಕ್ಕೆ ಶುರು ಆಗುತ್ತೆ.
ಹ್ಞೂ. ಓಕೆ.
ಸೊ ಏನು ಮಾಡ್ತೀವಿ ನಾವು, ಆ ಕಂಪ್ಲೀಟ್ ಇನ್ಫೆಕ್ಟೆಡ್ ಪಲ್ಪನ್ನು ರಿಮೂವ್ ಮಾಡಿ, ಕಂಪ್ಲೀಟಾಗಿ ಡಿಸ್ಇನ್ಫೆಕ್ಟ್ ಮಾಡಿ, ಕ್ಲೀನ್ ಮಾಡಿ ನೆಕ್ಸ್ಟ್ ನಂತರ ಯಾವುದು ನಿಮಗೆ ಪೇಯ್ನ್ ಬರಲ್ಲ ಆ ರೀತಿ ಮಾಡಿ ಕ್ಯಾಪ್ ಹಾಕಿ ಕಂಪ್ಲೀಟ್ ಕವರೇಜ್ ಮಾಡಿ ನೆಕ್ಸ್ಟ್ ಪರ್ಮನೆಂಟಾಗಿ ಯಾವುದೇ ರೀತಿಯ ಪೇಯ್ನ್ ಬರದಿರೋ ರೀತಿ ಮಾಡ್ತೀವಿ.
ಹ್ಞೂ ಹ್ಞೂ. ಓಕೆ. ಹ್ಞೂ. ಅದು ಮಾಡೋದು ರೀತಿ ಅದು ಇದು. Yes.
So this model ಹಾಂ ಇದು ಯಾವ ಕಡೆ?
So full show ಮಾಡಿ ಸರ್. ಓಕೆ ಓಕೆ, ಶೋ ಮಾಡಿ, ಫುಲ್ ಇದು ಮಾಡಿ ಸರ್, ಆ ಸೈಡ್ ತೋರಿಸಿ.
ಓಕೆ,
ಓಕೆ.
ಈಗ ಇದು ನಾರ್ಮಲ್ ಟೂತ್, ನರ ಎಲ್ಲ ಹೀಗೆ ಕಾಣುತ್ತೆ ಹೀಗೆ.
ಹ್ಞೂ. ಎಸ್. ಹ್ಞೂ.
ಇದು ಒಳ್ಳೆ ಟೂತ್. ಇದು ನಿಮಗೆ ರೂಟ್ ಕೆನಾಲ್ ಅಂದಾಗ ಈಗ ಇಲ್ಲಿ ಹಲ್ಲು ಹುಳ ಆಗಿ ಡೀಪಾಗಿ ಇನ್ಫೆಕ್ಟ್ ಆಗಿ ಈ ಥರ ಇನ್ಫೆಕ್ಷನ್ ಆಗಿರುತ್ತೆ.
ಎಸ್. ಹ್ಞೂ ಹ್ಞೂ ಹ್ಞೂ. ಓಕೆ.
ಸೊ ಏನಾಗುತ್ತೆ, ಕಂಪ್ಲೀಟ್ ಹುಳ ತೆಗೆದು ಇದನ್ನೆಲ್ಲ ನರಗಳೆಲ್ಲ ಕ್ಲೀನ್ ಮಾಡಿ ಇದಕ್ಕೆ ಒಂದು ಕ್ಯಾಪ್ ಹಾಕಿ ಕಂಪ್ಲೀಟ್ ನೆಕ್ಸ್ಟ್ ಯಾವುದೇ ಹುಳಗಳು ಬರದಿರೋ ರೀತಿ ಪೂರ್ತಿ ಕವರ್ ಮಾಡಿ ಇಡ್ತೀವಿ.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ. ಅಂದರೆ ಇದು ಇರುತ್ತಲ್ಲ ಹಲ್ಲು, ಹಳೆಯ ಹಲ್ಲಿರುತ್ತಲ್ಲ, ಅದು ಸೇಫ್ ಆಗಿರುತ್ತ ಅವಾಗ?
ಹೌದು, this is a process of conserving the tooth, ತೆಗೆಯೋದಲ್ಲ, conserving the tooth so that permanently ನಿಮಗೆ ಯಾವುದೇ ರೀತಿಯ ಡ್ಯಾಮೇಜ್ಗಳು ಮುಂದೆ ಸಮಸ್ಯೆಗಳು ಬರದಿರೋ ರೀತಿ ಕನ್ಸರ್ವ್ ಮಾಡಿ ಪ್ರಿಸರ್ವ್ ಮಾಡಿ, ಯಾವುದು ಸೈಡ್ ಎಫೆಕ್ಟ್ಸ್ ಆಗಲ್ಲ.
Okay okay. Okay. ಹ್ಞೂ. ಅದು ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ ಹಾಗಾದರೆ? ಓಕೆ.
ಸೇಫೆಸ್ಟ್ ಪ್ರೊಸೀಜರ್, ಏನು ಸೈಡ್ ಎಫೆಕ್ಟ್ಸ್ ಆಗಲ್ಲ.
ಓಕೆ.
ನಾರ್ಮಲಿ ಈಗಿನ ಜನಕ್ಕೆ ಏನು ಅಂದರೆ ನೋವು ಬಂದರೆ ಪೇನ್ ಕಿಲ್ಲರ್ ತಿಂತಾರೆ, ಅಲ್ಲೇ ಪೇನ್ ಕಿಲ್ಲರ್ ತಿಂದ್ಕೊಂಡು ಅಲ್ಲೇ ತಳ್ತಾ ಇರ್ತಾರೆ.
ಹ್ಞೂ. ಎಸ್. ಹೌದು. ಹ್ಞೂ. ಎಸ್, ಇಲ್ಲ ಅಂದರೆ ಹಲ್ಲನ್ನು ತೆಗೆಸುವಂಥ ಕೆಲಸಕ್ಕೆ ಮುಂದಾಗುವಂಥದ್ದು.
ಅದು ಒಂದು ನಾರ್ಮಲ್.
ಹ್ಞೂ.
ಇಲ್ಲಾಂದರೆ ಪೇನ್ ಕಿಲ್ಲರ್ ತಿಂತಾ ಇರ್ತಾರೆ, ತಳ್ತಾ ಇರ್ತಾರೆ, ಲಿವರಿಗೂ ಡ್ಯಾಮೇಜ್.
ಎಸ್. ಹ್ಞೂ. ಹೌದು, ಕರೆಕ್ಟ್.
ತುಂಬ ಟ್ಯಾಬ್ಲೆಟ್ಸ್ ತೊಗೊಂಡು ತೊಗೊಂಡು ಇನ್ಫೆಕ್ಷನ್ ಸ್ಪ್ರೆಡ್ ಆಗ್ತಾ ಹೋಗುತ್ತೆ.
ಹೌದು ಹೌದು.
ಆಮೇಲೆ ಲಾಸ್ಟಿಗೆ ಹಲ್ಲು ತೆಗೆಯೋ ಪರಿಸ್ಥಿತಿ ಬರುತ್ತೆ.
ಎಸ್.
ಮೇಯ್ನ್ ನಿಮಗೆ ಬೇಕಾಗಿರೋ ಹಲ್ಲು ಚಿವಿಂಗ್ ಹಲ್ಲು.
ಕರೆಕ್ಟ್.
ಈಗ ನಾನು 4-8 ರೀತಿಯ ಹಲ್ಲುಗಳಿದೆ ಚೀವ್ ಮಾಡೋಕ್ಕೆ.
ಹ್ಞೂ ಓಕೆ.
ಮೋಲಾರ್ ಅಂತೀವಿ, ಫಸ್ಟ್ ಮೋಲಾರು, ಸೆಕೆಂಡ್ ಮೋಲಾರ್.
ಹೌದು. ಹ್ಞೂ
ಇಲ್ಲೂ ಅಷ್ಟೆ, first molar, second molar.
S.
70% of the case, 70% of chewing first molar ಆಗುವಂಥದ್ದು.
ಕರೆಕ್ಟು.
ನಾರ್ಮಲಿಗೆ ಈ ಹಲ್ಲುಗಳು ಹುಳ ಆಗಿ ಹೋಗುವಂಥದ್ದು.
ಹ್ಞೂ ಕರೆಕ್ಟು.
ಇದು ಹೋಗ್ಬಿಟ್ರೆ ನಿಮಗೆ ಚೀವ್ ಮಾಡೋಕ್ಕೆ ಏನೂ ಇಲ್ಲ.
ಕರೆಕ್ಟು.
ನೀವು ಇಲ್ಲಿ ಚೀವ್ ಮಾಡಿದ್ರೆ ನಿಮ್ಮ ಬಾಡಿ ಚೆನ್ನಾಗಿರುತ್ತೆ.
ಕರೆಕ್ಟು.
ನೀವು ಇಲ್ಲೇ ಚೆನ್ನಾಗಿ ಇಟ್ಕೊಂಡಿಲ್ಲ ಅಂತ ಹೇಳಿದ್ರೆ ಬಾಡಿ ಹೇಗೆ
ಹ್ಞೂ ಕರೆಕ್ಟ್. ಹೌದು ಹೌದು, ಕರೆಕ್ಟ್.
ಅಲ್ವಾ? ಸೊ ಅದು ಒಂದು, ಅದನ್ನು ಕನ್ಸರ್ವ್ ಮಾಡ್ಕೊಬೇಕು, ಪ್ರಿಸರ್ವ್ ಮಾಡ್ಕೋಬೇಕು ಆದಷ್ಟು.
ಹಾಂ. ಹ್ಞೂ ಹ್ಞೂ ಹ್ಞೂ
ಅದನ್ನು ಚೆನ್ನಾಗಿ ಇಟ್ಕೊಂಡು ಮೇಂಟೈನ್ ಮಾಡಿ, ಏನೇ ಇನಿಷಿಯಲಿ ಪೇಯ್ನ್ ಬಂದರೂ dentist ಕನ್ಸಲ್ಟ್ ಮಾಡಿ ತಕ್ಷಣ ರೂಟ್ ಕೆನಾಲ್ ತಗೊಂಡು ಪ್ರೋಸೆಸ್ನ ಶುರು ಮಾಡಿ.
ಹ್ಞೂ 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 ಹ್ಞೂ
ಇಲ್ಲ ಅಂತ ಹೇಳಿದ್ರೆ ಟ್ಯಾಬ್ಲೆಟ್ಸ್ ತೊಗೊತಾ ಇರ್ತಾರೆ, ಹೋಗ್ತಾ ಇರುತ್ತೆ, ಇನ್ಫೆಕ್ಷನ್ ಆಗ್ತಾ ಇರುತ್ತೆ, ಕಂಪ್ಲೀಟ್ ಹಲ್ಲು ತೆಗಿಬೇಕಾದ ಪರಿಸ್ಥಿತಿ ಬರುತ್ತೆ.
ಓಕೆ. ಕರೆಕ್ಟ್. ಅಂದರೆ ಈಗ ರೂಟ್ ಕೆನಾಲಿಂದ ಈಗ ಹಲ್ಲಿನ ಸಮಸ್ಯೆ ಅನುಭವಿಸ್ತಿರೋ ಅಥವಾ ಹುಳ ಹಲ್ಲಿನ ಸಮಸ್ಯೆ ಅನುಭವಿಸ್ತಿರೋರಿಗೆ ಎಷ್ಟು ಅನುಕೂಲಕರವಾಗಿದೆ, ಎಷ್ಟು ಬೆನಿಫಿಟ್ ಎಷ್ಟಿದೆ ಅವರಿಗೆ?
ಎಸ್, ಬೆನಿಫಿಟ್ ತುಂಬ ಲೈಫ್ ಲಾಂಗ್ ಬೆನಿಫಿಟ್ ಅದು.
ಓಕೆ.
ನೀವು ನಂತರ ಚೀವ್ ಮಾಡ್ಬೋದು, ನಾರ್ಮಲ್ ಚೀವಿಂಗ್ ಹೋಗ್ಬೋದು, ನ್ಯಾಚುರಲ್ ಚೀವ್ ಮಾಡ್ಬೋದು ಅಷ್ಟೆ.
ಹ್ಞೂ ಓಕೆ. ಹ್ಞೂ ಓಕೆ.
ಸೊ ಅದು ನಿಮಗೆ ಬೆನಿಫಿಟ್, ಅದು ಕಂಪ್ಲೀಟ್ ಬೆನಿಫಿಟ್, ಪರ್ಮನೆಂಟ್ ಬೆನಿಫಿಟ್ ಅದು,
ಓಕೆ. ಅಂದರೆ ರೂಟ್ ಕೆನಾಲಿಂದ ಹಲ್ಲಿನ ಸಮಸ್ಯೆಗೆ ಪರ್ಮನೆಂಟ್ ಸೊಲ್ಯೂಷನ್ ಇದೆ ಹಾಗಾದರೆ.
ಪರ್ಮನೆಂಟ್ ಸೊಲ್ಯೂಷನ್ ಅದು.
ಓಕೆ ಸರ್, ಅದರ ಜೊತೆಯಲ್ಲಿ ರೂಟ್ ಕೆನಾಲ್ ಜೊತೆಗೆ ನಿಮ್ಮ ಒಂದು ಕ್ಲಿನಿಕಲ್ಲಿ ಯಾವ್ಯಾವ ರೀತಿಯ ದಂತದ ಸಮಸ್ಯೆ ಕುರಿತಾಗಿ ಟ್ರೀಟ್ಮೆಂಟ್ ಮಾಡ್ತೀರಾ ನಿಮ್ಮ?
ಸೊ ಅಕಸ್ಮಾತ್ ಇವಾಗ ನಿಮಗೆ ಹಲ್ಲು ಅವೇರ್ನೆಸ್ ಇಲ್ಲದೆ ಹಲ್ಲು ಹೋಯ್ತು ಕಂಪ್ಲೀಟಾಗಿ, ನಿಮ್ಮದು ಹಲ್ಲು ಕಂಪ್ಲೀಟಾಗಿ ಹೋಯ್ತು, ತೆಗಿಯಬೇಕಾದ ಪರಿಸ್ಥಿತಿ ಬಂತು ಇನ್ಫೆಕ್ಷನ್ ಆಗಿ.
ಓಕೆ. ಹ್ಞೂ ಎಸ್. ಹ್ಞೂ ಹ್ಞೂ
ಸೊ ಅಂಥ ಪರಿಸ್ಥಿತಿಯಲ್ಲಿ ನಾವು ಹಲ್ಲು ಕಟ್ಟೋ ಇದನ್ನು ಮಾಡ್ಬೋದು, ಪ್ರೊಸೀಜರ್ ಕೂಡ ಮಾಡ್ಬೋದು.
ಎಸ್. ಓಕೆ. ಕರೆಕ್ಟ್.
ಹೇಗೆ ಅಂದರೆ, ಒಂದು ತೆಗೆಯೋದು ಹಾಕೋದು ಬರುತ್ತೆ, ಅದು ನಾರ್ಮಲಾಗಿ ಅಂದರೆ ಚೀಪರಾಗಿರುತ್ತೆ ಅಂತ ಹೇಳಿ ಹೋಗ್ತಾರೆ.
ಹೌದು. ಹ್ಞೂ ಹ್ಞೂ ಕರೆಕ್ಟ್.
ಬಟ್ ಅದು ಸ್ವಲ್ಪ ಇರಿಟೇಷನ್, ಅದು ಸ್ವಲ್ಪ ಇರಿಟೇಷನ್ ಆಗುತ್ತೆ.
ಹ್ಞೂ ಓಕೆ. ಹ್ಞೂ
ಏನಂದರೆ ಆಮೇಲೆ ಫಿಕ್ಸ್ಡ್ ಕೂಡ ಬರ್ತದೆ, ಈ ಥರ ಬರುತ್ತೆ.
ಕರೆಕ್ಟ್.
ಎರಡು ಹಲ್ಲು ಅಕ್ಕಪಕ್ಕದ ಎರಡು ಹಲ್ಲು ಕೊರೆದ್ಬಿಟ್ಟು ಆಮೇಲೆ ಎರಡು ಕ್ಯಾಪಿಗೆ ಸೇರಿಸಿ ಈ ಥರ ಫಿಕ್ಸ್ ಮಾಡಿದ್ರೆ ಒಂದು ಹಲ್ಲು ಎಕ್ಸ್ಟ್ರಾ ಬಂತು, ಇದು ಫಿಕ್ಸ್ಡ್.
ಹ್ಞೂ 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 ಹ್ಞೂ
ಬಟ್ ಏನು ಡಿಸ್ಅಡ್ವಾಂಟೇಜ್ ಅಂದರೆ ಅಕ್ಕಪಕ್ಕ ಹಲ್ಲನ್ನ ಕೊರಿಬೇಕಾಗಿ ಬರುತ್ತೆ, ಅದೊಂದು ಡಿಸ್ಅಡ್ವಾಂಟೇಜು.
ಹ್ಞೂ ಎಸ್. ಹ್ಞೂ
ಇಲ್ಲ ಅಂದರೆ ಅದು ಬೇಡ ನನಗೆ ಅಂತ ಹೇಳಿದ್ರೆ, ಬರೀ ಒಂದೇ ಹಲ್ಲು ಹೋಗಿದೆ, ಒಂದೇ ಹಲ್ಲು ಸಾಕು ಅಂತ ಹೇಳಿದ್ರೆ ಅದು ಕೂಡ ಬರುತ್ತೆ.
ಹ್ಞೂ ಹ್ಞೂ
ಈ ಥರ ಇಂಪ್ಲಾಂಟ್ ಮಾಡ್ತೀವಿ ಈ ಥರ.
ಹ್ಞೂ ಓಕೆ.
ಇಲ್ಲಿ ಬೋನ್ನ ಡ್ರಿಲ್ ಮಾಡಿ screw placement, this implant, screw placement ಮಾಡಿ ಅದಕ್ಕೆ 3 to 4 months ಹಾಗೆ ಬಿಡ್ತೀವಿ ಹೀಲ್ ಆಗೋಕ್ಕೆ.
ಹ್ಞೂ okay. okay. ಹ್ಞೂ ಹ್ಞೂ ಓಕೆ. ಹ್ಞೂ
ಆಮೇಲೆ ಅಬಟ್ಮೆಂಟ್ ಅಂತ ಪ್ಲೇಸ್ ಮಾಡ್ತೀವಿ, ಅಟ್ಯಾಚ್ಮೆಂಟ್.
ಹ್ಞೂ
ಆಮೇಲೆ ಈ ಥರ ಕ್ರೌನ್ ಹಾಕ್ತೀವಿ.
ಹ್ಞೂ
ಇಂಪ್ಲ್ಯಾಂಟಲ್ಲಿ ನಿಮಗೆ ಎರಡು ಥರ ಇಂಪ್ಲ್ಯಾಂಟ್ ಇದೆ.
ಓಕೆ.
ಒಂದು ಕನ್ವೆನ್ಷನಲ್ ಟ್ರೆಡಿಷನಲ್ ಇಂಪ್ಲ್ಯಾಂಟ್ ಅಂತ ಬರುತ್ತೆ, ಇನ್ನೊಂದು ಬ್ಯಾಸಲ್ ಇಂಪ್ಲ್ಯಾಂಟ್ ಅಂತ ಬರುತ್ತೆ.
ಹ್ಞೂ ಓಕೆ. ಅವೆರಡಕ್ಕೆ ಡಿಫ್ರೆನ್ಸ್ ಏನಿದೆ ಅವೆರಡು?
ಓಕೆ, ಕನ್ವೆನ್ಷನಲ್ ಅಂತ ಹೇಳಿದ್ರೆ ಹೇಳಿದ್ನಲ್ಲ ಇವಾಗ, ಕನ್ವೆನ್ಷನಲ್ ಅಂದರೆ ಅದು ಆಸ್ಟಿಯೋ ಇಂಟಿಗ್ರೇಷನ್ ಅಂತ ಯೂಸ್ ಮಾಡ್ತೀವಿ ನಾವು.
ಹ್ಞೂ
ಪ್ರೊಸೀಜರ್ ಏನಂದರೆ ಬೋನ್ನ, ಜಾ ಬೋನ್ನ ಡ್ರಿಲ್ ಮಾಡಿ ಅದನ್ನು ಇಂಟಿಗ್ರೇಟ್ ಮಾಡೋದು, ಸ್ಕ್ರೂ ಹಾಕಿ ಅದು ಕೂರುತ್ತೆ, ಅಲ್ಲಿ ಇಂಟಿಗ್ರೇಟ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಹೀಲ್ ಆಗೋಕ್ಕೆ ಒಂದು 3 to 4 months ಬೇಕಾಗುತ್ತೆ.
ಹ್ಞೂ ಹ್ಞೂ
ಆಮೇಲೆ ಅಬಟ್ಮೆಂಟ್ನ ಪ್ಲೇಸ್ ಮಾಡಿ ಅದಕ್ಕೆ ಕ್ರೌನ್ನ ಪ್ಲೇಸ್ ಮಾಡ್ತೀವಿ. 4 ಮಂತ್ಸ್ ಟೈಮ್ ಬೇಕಾಗುತ್ತೆ.
ಹ್ಞೂ ಓಕೆ.
ಓಕೆನಾ? ಇನ್ನೊಂದು ಬೇಸಲ್ ಇಂಪ್ಲಾಂಟ್ ಅಂತ ಏನಂದರೆ ಅದು ಇಮಿಡಿಯೇಟ್ ಪ್ಲೇಸ್ಮೆಂಟ್, ಅದು ಆಸ್ಟಿಯೋ ಫಿಕ್ಸೇಷನ್ ಅಂತ ಯೂಸ್ ಮಾಡ್ತೀವಿ.
ಹ್ಞೂ ಓಕೆ. ಹ್ಞೂ
ಏನಂದರೆ ಅಲ್ಲೇ ನಿಮಗೆ ಸ್ಕಿನ್ ಓಪನ್ ಮಾಡ್ತೀವಿ.
ಓಕೆ.
ಕನ್ವೆನ್ಷನ್ ಅಂತ ಬಂದಾಗ ಸ್ಕಿನ್ ಓಪನ್ ಮಾಡಿ ಡ್ರಿಲ್ ಮಾಡಿ ಪ್ಲೇಸ್ ಮಾಡ್ತೀವಿ.
ಹ್ಞೂ ಓಕೆ
ಆಸ್ಟಿಯೋ ಫಿಕ್ಸೇಷನ್ ಅಂದರೆ ಬೇಸಲ್ ಅಂದರೆ ಸ್ಕಿನ್ ಓಪನ್ ಮಾಡಲ್ಲ, ಅಲ್ಲೇ ಡ್ರಿಲ್ ಮಾಡಿ ಅಲ್ಲೇ ಪ್ಲೇಸ್ ಮಾಡಿಬಿಟ್ಟು ಒಂದು 3 to 4 ಡೇಸಲ್ಲಿ ಕಂಪ್ಲೀಟ್ ಇಂಪ್ಲಾಂಟ್ ಪ್ರೊಸೀಜರ್ ಮುಗೀತು.
ಓಕೆ ಓಕೆ. ಹ್ಞೂ ಓಕೆ. ಹ್ಞೂ
ಇದರಲ್ಲಿ ಅಡ್ವಾಂಟೇಜ್ ಬ್ಯಾಸಲ್ ಇಂಪ್ಲಾಂಟಲ್ಲಿ ಇದ್ದರೂ ಡಿಸ್ಅಡ್ವಾಂಟೇಜ್ ಕೂಡ ಇದೆ.
ಹ್ಞೂ ಓಕೆ.
ಏನಂದರೆ ಕನ್ವೆನ್ಷನಲ್ಲಿ ಜಾಸ್ತಿ ಸಕ್ಸಸ್ ರೇಟ್ ಜಾಸ್ತಿ.
ಹ್ಞೂ okay.
ಕನ್ವೆನ್ಷನಲ್ಲಿ 3 to 4 months time ಕೊಟ್ಟಾಗ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ.
ಕನ್ವೆನ್ಷನಲ್ಲಿ okay. ಹ್ಞೂ ಓಕೆ.
ಬ್ಯಾಸಲಲ್ಲಿ ಕಂಪ್ಯಾರೇಟಿವ್ಲಿ ಕಮ್ಮಿ ಇದೆ ಅಷ್ಟೆ.
ಸಕ್ಸಸ್ ಕಂಪ್ಯಾರಿಟಿವ್ ಕಡಿಮೆ ಇರುತ್ತೆ. ಓಕೆ, ಡನ್. ಅದರ ಜೊತೆಯಲ್ಲಿ ಈ ಹಲ್ಲಿನ ಸಮಸ್ಯೆ ಅಂತ ಬಂದಾಗ ಪ್ರಮುಖವಾಗಿ ಕಂಡುಬರುವಂಥದ್ದು ಹುಳ ಹಲ್ಲಿನ ಸಮಸ್ಯೆ.
ಹೌದು,
ಈ ಹುಳ ಹಲ್ಲಿನ ಸಮಸ್ಯೆ ಈಗ ಯಾವುದೇ ರೀತಿ ಮೆಡಿಸಿನ್ ಇಲ್ಲದೆ ಅಥವಾ ಬೇರೆ ರೀತಿಯಲ್ಲಿ ಆ ಒಂದು ಆರೋಗ್ಯಕರವಾಗಿ ನಿಟ್ಟಿನಲ್ಲಿ ಹುಳ ಹಲ್ಲಿನ ಸಮಸ್ಯೆಯನ್ನು ಯಾವ ರೀತಿಯಾಗಿ ನೀವು ಬಗೆಹರಿಸ್ಬೋದು?
ಬೇಸಿಕಲಿ ಫಸ್ಟ್ ಸ್ಟೆಪ್ಪು ಹೋಗ್ಬೇಕಾಯ್ತು ಬ್ರಷಿಂದ.
ಓಕೆ.
ಓಕೆನಾ?
ಹ್ಞೂ
ಬ್ರಷ್ ಮೇಯ್ನಾಗಿ ಸಾಫ್ಟ್ ಬ್ರಷ್ ಯೂಸ್ ಮಾಡಬೇಕು.
ಎಸ್.
ಬೇಸದು ಸಾಫ್ಟ್ ಬ್ರಷ್ ಯೂಸ್ ಮಾಡಬೇಕು.
ಹ್ಞೂ ಹ್ಞೂ
ಆಮೇಲೆ ಫೌಂಡೇಶನ್ ಏನಂತ ಕರಿತೀವಿ ನಾವು, ಯಾವುದಕ್ಕಾದ್ರೂ ಫೌಂಡೇಶನ್ ಬೇಕು, ಸ್ಟ್ರಕ್ಚರ್ ಅಲ್ವಾ?
ಹ್ಞೂ ಎಸ್, ಕರೆಕ್ಟ್. ಹೌದು ಹೌದು.
ನಿಲ್ಲಬೇಕು ಅಂದರೆ, ಹಲ್ಲು ನಿಲ್ಲಬೇಕು ಅಂದರೆ ಒಸಡು ನಿಮ್ಮದು, ಅದನ್ನು ಮೇಂಟೈನ್ ಮಾಡಬೇಕು.
ಹ್ಞೂ ಎಸ್. ಹ್ಞೂ
ಚಂದ ಮಸಾಜ್ ಮಾಡಬೇಕು ನಾರ್ಮಲಿ.
ಹ್ಞೂ
ಆಗ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಆವಾಗ ಹೆಲ್ದಿಯಾಗಿರುತ್ತೆ, ನಿಮ್ಮ ಒಸಡು ಹೆಲ್ದಿಯಾಗಿರುತ್ತೆ.
ಓಕೆ. ಹ್ಞೂ ಓಕೆ. ಹ್ಞೂ
ಬೆಚ್ಚಗಿರೋ ಉಪ್ಪು ನೀರಲ್ಲಿ ಬಾಯಿ ಮುಕ್ಕಳಿಸ್ತಿರ್ಬೇಕು.
ಹ್ಞೂ
ಫಸ್ಟು ನಿಮ್ಮ ಫೌಂಡೇಶನ್ ಚೆನ್ನಾಗಿ ಮಾಡ್ಕೊಂಡಾಗ ಹಲ್ಲು ನೀಟಾಗಿ ನಿಲ್ಲುತ್ತೆ.
ಕರೆಕ್ಟ್. ಓಕೆ.
ಬ್ರಷಿಂಗ್ ಟೆಕ್ನಿಕ್ ಕೂಡ ಅಷ್ಟೇ, ನೀವು ಏನೇ ಬ್ರಷಿಂಗ್ ಟೆಕ್ನಿಕ್ ಮಾಡಿದ್ರು ಒಸಡಿಂದ ಹಲ್ ಕಡೆಗೆ ಬರಬೇಕು, ಒಸಡಿಂದ ಹಲ್ ಕಡೆ ಬರಬೇಕು.
ಎಸ್. ಹ್ಞೂ ಕರೆಕ್ಟ್ ಕರೆಕ್ಟ್.
ಹೀಗೆ ಅಡ್ಡ ಉಜ್ಜದಲ್ಲಿ ಏನಾಗುತ್ತೆ, ನಿಮಗೆ ಹಲ್ಲುಗಳು ಸೌದೋಗ್ತಾ ಬರುತ್ತೆ.
ಹಾಂ. ಹ್ಞೂ ಅಡ್ಡ ಹಲ್ಲು, ಅಡ್ಡ ಬ್ರಷ್ ಮಾಡಿದ್ರೆ ಹಲ್ಲು ಸವೆತ.
ಎನಾಮಲ್ ಲೇಯರ್, ಔಟರ್ ಕವರ್ ಅಡ್ಡ ಬ್ರಷ್ ಮಾಡಿದ್ರೆ ಏನು ಎನಾಮಲ್ ಅಂತ ಕರಿತೀವಿ, ಔಟರ್ ಕವರಿಂಗ್ ಲೇಯರ್ ಅಂತ ಕರಿತೀವಿ ನಾವು, ಅದು ಸೌದೋಗ್ತಾ ಬರುತ್ತೆ.
ಓಕೆ. ಹಾಂ. ಹ್ಞೂ ಓಕೆ.
ಅವಾಗ ಏನಾಗುತ್ತೆ, ನೀವೇನೇ ಕುಡಿದಾಗ, ತಣ್ಣಗಿರೋದು ಏನಾದ್ರು ಕುಡಿದಾಗ ಜುಮ್ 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 ಸೆನ್ಸಿಟಿವಿಟಿ ಶುರು ಆಗುತ್ತೆ.
ಹ್ಞೂ ಹ್ಞೂ ಎಸ್. ಓಕೆ.
ಹಾಗಾಗಿ ಬ್ರಷಿಂಗ್ ಟೆಕ್ನಿಕ್ ಕೂಡ ಅಷ್ಟೇ, ಒಸಡಿಂದ ಹಲ್ ಕಡೆ ಬರಬೇಕು, ಹೀಗೆ ಅಡ್ಡ ಉಜ್ಜಬಾರ್ದು.
ಎಸ್. ಓಕೆ.
ಒಸಡಿ ಏನಿದೆ ಅಲ್ಲಿಂದ ಮೇಲೆ, ಮೇಲಿಂದ ಹಲ್ ಕಡೆಗೆ ಬರಬೇಕು, ಅದು ರೈಟ್ ಟೆಕ್ನಿಕ್.
ಮೇಲಿಂದ ಮೇಲಿಂದ ಕೆಳಗೆ ಹೋಗ್ಬೇಕು. Yes yes.
ಅದು ಬ್ರಷ್ ಯಾವಾಗಲೂ ಸಾಫ್ಟ್ ಆಗಿರಬೇಕು, Medium ಕೂಡ ಇರಬಾರ್ದು, ಹಾರ್ಡ್ ಕೂಡ ಇರಬಾರ್ದು.
ಓಕೆ. Brush soft. Yes. ಹ್ಞೂ ಓಕೆ.
ಸಾಫ್ಟ್ ಬ್ರಷ್ ಯೂಸ್ ಮಾಡಬೇಕು, ಅದೊಂದು.
ಓಕೆ. ಹ್ಞೂ
ಆಮೇಲೆ ಬೆಚ್ಚಗಿರೋ ಉಪ್ಪು ನೀರು, ಸೊ that ಅದು ಬ್ಯಾಕ್ಟೀರಿಯಾ ರಿಮೂವ್ ಮಾಡ್ತಾ ಹೋಗುತ್ತೆ.
ಹ್ಞೂ ಎಸ್ ಎಸ್ ಕರೆಕ್ಟ್.
ಓಕೆನಾ?
ಹ್ಞೂ ಹ್ಞೂ
ಅದೊಂದು. ಸೊ ಗ್ರ್ಯಾಜುವಲಿ ಮೌತ್ ವಾಶ್ ಎಲ್ಲ ದಿನಕ್ಕೆ 2 ಟೈಮ್ಸ್ ಬ್ರಷ್ ಮಾಡಲೇಬೇಕು.
ಹ್ಞೂ ಓಕೆ.
ಓಕೆನಾ? ಏನಾದ್ರು ಸ್ವೀಟನ್ನು ತಿಂದರೆ ತಕ್ಷಣ ಮೌತ್ ವಾಶ್ ಮಾಡಬೇಕು.
ಹ್ಞೂ
ಬ್ಯಾಕ್ಟೀರಿಯಾನ ಅಕ್ಯುಮುಲೇಟ್ ಆಗಿ ಬಿಡಬಾರ್ದು, ಅಲ್ಲಿ ಕೂರ್ಲಿಕ್ಕೆ ಬಿಡಬಾರ್ದು.
ಹ್ಞೂ ಎಸ್
ಕೂತ್ರೆ ಅವು ಡ್ಯಾಮೇಜ್ ಮಾಡ್ತವೆ.
ಎಸ್.
ಹಲ್ಲಿಗೆ ಡ್ಯಾಮೇಜ್ ಮಾಡೋದ್ರ ಜೊತೆಗೆ ಇಡೀ ದೇಹಕ್ಕೂ ಕೂಡ ಅದು ಡ್ಯಾಮೇಜ್ ಆಗುವಂಥದ್ದು.
ಹೌದು ಹೌದು ಹೌದು
ಎಸ್, ಅದರ ಜೊತೆಯಲ್ಲಿ ಈಗ ಹಲ್ಲಿನ ಸಮಸ್ಯೆಗಳಂತ ಬಂದಾಗ ಇನ್ನೊಂದು ಪ್ರಮುಖವಾಗಿ ಕಂಡುಬರುವಂಥದ್ದು ಆ ಹಳದಿ ಹಲ್ಲಿನ ಸಮಸ್ಯೆ.
ಹೌದು.
ಆಕೆ ಹಳದಿಯಲ್ಲಿ ಎರಡು ರೀತಿ, ಕೆಲವರಿಗೆ ಹುಟ್ಟಿದಾಗಲೇ ಅದು ಹಳದಿ ಇರುತ್ತೆ, ಇನ್ನು ಕೆಲವರು ಬ್ರಷ್ ಸರಿಯಾಗಿ ಮಾಡದೆ ಬೇರೆ ಬೇರೆ ಕಾರಣಗಳಿಂದಲೂ ಕೂಡ ಹಳದಿ ಹಲ್ಲಾಗಿರುವಂಥದ್ದು. ಈ ಹಳದಿ ಹಲ್ಲಿನ ಸಮಸ್ಯೆಯನ್ನು ಯಾವ ರೀತಿಯಾಗಿ ಬಗೆಹರಿಸ್ಬೋದು?
ನಾರ್ಮಲಿ ಟೀತ್ ವೈಟಿಂಗ್ ಅಂತ ಮಾಡ್ಬೋದು, ಕ್ಲೀನ್ ಮಾಡಿಸಿ ಟೀತ್ ವೈಟ್ನಿಂಗ್ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ
ಹಳದಿ ಹಲ್ಲು ಸಮಸ್ಯೆನ ಟೀತ್ ವೈಟ್ನಿಂಗ್ ಮಾಡ್ಬೋದು. ಇನ್ನು ಕೆಲವು ನೀರಿಂದ ಸಮಸ್ಯೆ ಬರ್ತದೆ, ಫ್ಲೂರೈಡ್.
ಓಕೆ ಎಸ್
ಅದು ಈ ರೀಜನಲ್ಲಿ ನಿಮ್ಗೆ ಸಿಗಲ್ಲ. ನಿಮಗೆ ನಾರ್ತ್ ಆ ಕಡೆ ಚಿಕ್ಕಬಳ್ಳಾಪುರ ಆ ಕಡೆ ರೀಜನ್, ರಾಯಚೂರು ಆ ರೀಜನ್ ನಿಮಗೆ ಹಳದಿ ಹಲ್ಲು ಸಮಸ್ಯೆ ಸಿಗುತ್ತೆ ಆ ಕಡೆ ವಾಟರ್ ಇದರಿಂದ.
ಹ್ಞೂ ಹ್ಞೂ ಓಕೆ ಹ್ಞೂ
ಇಲ್ಲಿ ನಿಮಗೆ ನಾರ್ಮಲ್ ಕ್ಲೀನ್ ಮಾಡಿ ಟೀತ್ ವೈಟ್ನಿಂಗ್ ಕೂಡ ಮಾಡ್ಬೋದು.
ಓಕೆ ಓಕೆ ಅಂದರೆ ಈ
ಓಕೆ, ಇಲ್ಲಾಂದರೆ ನಿಮಗೆ ಅದನ್ನು ತುಂಬ ಆಡಾಗಿ ಕಾಣಿಸುತ್ತೆ, ಅದರಿಂದನೂ ಆಗಿಲ್ಲ ಅಂತ ಹೇಳಿದ್ರೆ ವಿನೇರಿಂಗ್ ಅಂತ ಮಾಡ್ತೀವಿ, smile make over.
okay Okay
Just ಒಂದು ಲೇಯರ್ನ ಪ್ಲೇಸ್ ಮಾಡೋದು ಹಲ್ಲ ಮೇಲೆ, ಅದನ್ನು ಮಾಡಿ ಸ್ಮೈಲ್ ಮೇಕ್ ಓವರ್ ಮಾಡ್ಬೋದು.
ಹ್ಞೂ ಅದು ಏನು ಸೈಡ್ ಎಫೆಕ್ಟ್ಸ್ ಆಗಲಿ ಯಾವುದೇ ರೀತಿ ಇಲ್ಲ.
ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ಇಲ್ಲಿ ಡೆಂಟಲಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಬರಲ್ಲ.
ಅಂದರೆ ಹಳದಿ ಹಲ್ಲಿನ ಸಮಸ್ಯೆಗೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಇದೆಯಾ?
ಹೌದು, ಅದೇ ಹಳದಿ ಹಲ್ಲಿನ ಸಮಸ್ಯೆಗೆ ಈಗ ವೆನಿಯರಿಂಗ್ ಮಾಡಿಸಿದ್ರೆ ಪರ್ಮನೆಂಟ್ ಸೊಲ್ಯೂಷನ್ ಅದು, Permanent solution ಅದು, ಅದನ್ನು ಮಾಡಿಸ್ಬೋದು.
Permanent solution. Okay.
ಅದು ಆಗಿಲ್ಲ, ಈ ಕ್ಲೀನಿಂಗಲ್ಲೂ ಆಗಿಲ್ಲ ಅಂತ ಹೇಳಿದ್ರೆ, ಅಥವಾ ನಿಮಗೆ ವೈಟ್ನಿಂಗಲ್ಲೂ ಆಗಿಲ್ಲ ಅಂತ ಹೇಳಿದ್ರೆ ವಿನಿಯರಿಂಗ್ ಅಂತ ಬರೋದು.
ಹ್ಞೂ
ನೀರಿನ ಸಮಸ್ಯೆ ಫ್ಲೂರೈಡ್ ಆಗಿರುತ್ತದೆ, ಅದು ಈ ರೀಜನಲ್ಲಿ ಕಮ್ಮಿ ಆಗುತ್ತೆ ನಿಮಗೆ.
ಓಕೆ
ನಿಮಗೆ ನಾರ್ಮಲಿ ಆ ಕಡೆ ಚಿಕ್ಕಬಳ್ಳಾಪುರ, ರಾಯಚೂರು ಆ ರೀಜನಲ್ಲಿ ಜಾಸ್ತಿ ಅದು, ಇಲ್ಲಿ ಅಷ್ಟು ಕಂಡು ಬರಲ್ಲ.
okay, depends upon water ಮೇಲೆ ಡಿಪೆಂಡ್ಸ್ ಆಗುತ್ತೆ.
ಹೌದು,
ಓಕೆ, ಅದರ ಜೊತೆಯಲ್ಲಿ ಈ ಹಲ್ಲಿನ ರಿಪ್ಲೇಸ್ಮೆಂಟ್ ಅನ್ನೋದು ಕೂಡ ಇನ್ನೊಂದು ಪ್ರಮುಖವಾಗಿರುತ್ತೆ. ಹಲ್ಲಿನ ರಿಪ್ಲೇಸ್ಮೆಂಟ್ ನೀವು ಯಾವ ರೀತಿಯಾಗಿ ಮಾಡ್ತೀರಾ ನೀವು ನಿಮ್ಮೊಂದು ಕ್ಲಿನಿಕಲ್ಲಿ?
ಅದೇ ರಿಪ್ಲೇಸ್ಮೆಂಟ್ ಅಂತ ಹೇಳಿದ್ರೆ ಇಂಪ್ಲಾಂಟ್ ನಾನು ಎಕ್ಸ್ಪ್ಲೇನ್ ಮಾಡಿದ್ನಲ್ಲ ಅದೊಂದು.
ಓಕೆ
ನಿಮಗೆ ಈಗ ವಯಸ್ಸಾದವರಲ್ಲಿ ಅಥವಾ ಕೆಲವರಲ್ಲಿ ನಿಮಗೆ ಕಂಪ್ಲೀಟ್ ಹಲ್ಲು ಹೋಗಿರುತ್ತೆ, ಕಂಪ್ಲೀಟ್ ಹಲ್ಲು ಹೋಗಿರುತ್ತೆ.
ಎಸ್ ಹ್ಞೂ
ಅಲ್ಲಿ ನಮಗೆ ಡೆಂಚರ್ ಅಂತ ಪ್ಲೇಸ್ ಮಾಡ್ತೀವಿ, ಹಾಕೋದು ತೆಗೆಯೋದು ಅಂತ, ಅದೊಂದು ಬರುತ್ತೆ.
ಹ್ಞೂ ಹ್ಞೂ
ಬಟ್ ಏನಾದ್ರು ನಿಮ್ಮ ಬೋನ್ ಸಫಿಷಿಯಂಟ್ ಇದ್ದಲ್ಲಿ, ಚೆನ್ನಾಗಿದ್ದರೆ ಬೋನ್ ಚೆನ್ನಾಗಿದ್ದರೆ ಆಫ್ಟರ್ 18 years of age ನಿಮಗೆ ಹಲ್ಲು ಕಂಪ್ಲೀಟಾಗಿ ಹೋದರೂ ಕಂಪ್ಲೀಟ್ ಇಂಪ್ಲಾಂಟ್ ಮಾಡಿಸ್ಬೋದು.
ಹ್ಞೂ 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 ಓಕೆ, ಅಂದರೆ ಈಗ ಏನಂದರೆ ಸಂಪೂರ್ಣವಾಗಿ ಹಲ್ಲು ಈಗ ಒಂದು 70+ 80+ ಆಗಿರುತ್ತೆ ಅವರಿಗೆ, ಸಂಪೂರ್ಣವಾಗಿ ಹಲ್ಲು ಒಂದು ಹಲ್ಲು ಕೂಡ ಇರದೆ ಸಂಪೂರ್ಣವಾಗಿ ಹೋಗಿರುತ್ತೆ.
ಕಂಪ್ಲೀಟ್ ಇಂಪ್ಲಾಂಟ್ ಇಲ್ಲದೆ ನಿಮಗೆ ಈ ಮೂಳೆಗಳು ಚೆನ್ನಾಗಿದ್ದಲ್ಲಿ ಕಂಪ್ಲೀಟ್ ಇಂಪ್ಲಾಂಟ್ ಮಾಡಿಸ್ಬೋದು.
ಹಾಂ ಓಕೆ
ನಾನೀಗ ಎಕ್ಸ್ಪ್ಲೇನ್ ಮಾಡ್ದಲ್ಲ ಅದೇ ರೀತಿ.
ಓಕೆ ಹಾಂ ಹ್ಞೂ ಹ್ಞೂ
ಈಗ ಇಲ್ಲಿ ನೋಡಿ, ಈಗ ಇಲ್ಲಿ ಮೂರು ಹಲ್ಲಿಲ್ಲ, ಎರಡು ಸ್ಕ್ರೂ ಪ್ಲೇಸ್ ಮಾಡಿ ಸಪೋರ್ಟ್ ತಗೊಂಡು ಇಂಪ್ಲಾಂಟ್ ಇದನ್ನು ಹೀಗೆ ಪ್ಲೇಸ್ ಮಾಡಿ ಬೋನ್ ಡ್ರಿಲ್ ಮಾಡಿ ಹಲ್ಲು ಕೂರಿಸೋದು.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಅದೇ ರೀತಿ ಏನಾಗುತ್ತೆ ನಿಮಗೆ ಕಂಪ್ಲೀಟ್ ಇಂಪ್ಲಾಂಟ್ ಅಂದರೆ 6ರಿಂದ ಆ 8 ಇಂಪ್ಲಾಂಟು ಈ ಥರ ಪ್ಲೇಸ್ಮೆಂಟ್ ಮಾಡ್ತೀವಿ.
ಹ್ಞೂ ಓಕೆ
ಮಾಡಿಬಿಟ್ಟು ಕಂಪ್ಲೀಟ್ ಇದನ್ನು ರಿಪ್ಲೇಸ್ ಮಾಡೋದು ಟೂತ್ನ, ಸೊ that permanent ಬರುತ್ತೆ.
ಹ್ಞೂ ಓಕೆ ಓಕೆ
ಹಾಕೋದು ತೆಗೆಯೋದು ಯಾವುದೇ ರೀತಿಯ ಈಗ ನಿಮಗೆ ಯಾವುದೊಂಥರ ಇರಿಟೇಷನ್ ಆಗುತ್ತೆ, ಕೆಲವು ಟೈಮ್ ಲೂಸ್ ಆಗುತ್ತೆ, ಕೆಲವು ಟೈಮ್ ಇರಿಟೇಷನ್ ಆಗುತ್ತೆ, ಕೆಲವು ಟೈಮ್ ಅಡ್ಜಸ್ಟ್ ಆಗಿ ತುಂಬ ಟೈಮ್ ಆಗುತ್ತೆ.
ಎಸ್ ಕರೆಕ್ಟ್ ಕರೆಕ್ಟ್
ಅದು ಬೇಡ ನಮಗೆ, ಅದು ಬೇಡ ಅಂತ ಹೇಳಿದ್ರೆ permanent solution implant, complete implant, 6 to 8 implant place ಮಾಡಿ ಕಂಪ್ಲೀಟ್ ಇದನ್ನು ಪ್ಲೇಸ್ ಮಾಡ್ಬೋದು, ರಿಪ್ಲೇಸ್ ಮಾಡ್ಬೋದು.
okay ರಿಪ್ಲೇಸ್ಮೆಂಟ್ ಫುಲ್ ಮಾಡಿ.
ಪರ್ಮನೆಂಟ್ ಅದು ತೆಗೆದು ಹಾಕೋದು ಬರೋದಿಲ್ಲ.
ಓಕೆ ಓಕೆ ಹ್ಞೂ
ಸೊ ಇನ್ನು ಯಾರು ಈಗ ಡಾಟರ್ಸ್ ಆಗಲಿ ಸನ್ಸ್ ಆಗಲಿ ಪೇರೆಂಟ್ಸಿಗೆ ಏನಾದ್ರು ಗಿಫ್ಟ್ ಮಾಡಬೇಕು ಅಂತ ಹೇಳಿದ್ರೆ ಇದು ಬೆಸ್ಟ್ ಗಿಫ್ಟ್ ಇದು.
ಎಸ್, ಅಲ್ವಾ?
ಸೊ that ಅವ್ರ ಹೆಲ್ತ್ ಚೆನ್ನಾಗಿರುತ್ತೆ, ಏನು ಬೇಕಾದ್ರೂ ತಿನ್ಬೋದು, ಹಾಕಿದ್ಮೇಲೆ ಏನು ಬೇಕಾದ್ರೂ ತಿನ್ಬೋದು ಅದನ್ನು.
ಹೆಲ್ತ್ ಆರೋಗ್ಯ ದೃಷ್ಟಿಯಿಂದ. ಎಸ್, ಹೌದು, ಕರೆಕ್ಟ್.
ಇನ್ನು ನೀವು ತೆಗೆದು ಹಾಕೋದಕ್ಕಾದ್ರೆ there is a restriction, ನೀವು ಇದನ್ನೇ ತಿನ್ನಬೇಕು.
ಎಸ್, ಕರೆಕ್ಟ್.
ಆಮೇಲೆ ಅವ್ರಿಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್, ಹೌದು, ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ಅದಕ್ಕೆ ಅವರಿಗೆ.
ಅಲ್ಲಿ ಲಿಮಿಟೆಡ್ ಇದಿರುತ್ತೆ ಅದಕ್ಕೆ. ಹೌದು ಹೌದು, ಕರೆಕ್ಟ್. ಹ್ಞೂ. ಅದರ ಜೊತೆಯಲ್ಲಿ ಈಗ ನೀವು ಹಲ್ಲಿನ ಸಂಪೂರ್ಣವಾಗಿ ಇದು ಮಾಡಿದಾಗ ಏನು ಅದು ಹೊಸದಾಗಿ ಕೂರಿಸಿದ ಸಂದರ್ಭದಲ್ಲಿ ಅದ್ರ ನಾರ್ಮಲ್ ಹಲ್ಲು ಥರನೇ ಅದು ವರ್ಕ್ ಆಗುತ್ತಾ ಸಂಪೂರ್ಣವಾಗಿ?
ಹೌದು, normal functioning, normal functioning, you can chew anything, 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 ಏನು ಸಮಸ್ಯೆ ಆಗೋದಿಲ್ಲ.
ಹ್ಞೂ ಹ್ಞೂ. ಎನಿಥಿಂಗ್ ಏನು ಯಾವುದೇ ರೀತಿಯ ಸಮಸ್ಯೆಗಳಿಲ್ಲ ಹಾಗಾದರೆ. ಓಕೆ ಸರ್, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಈಗ ಆ ಹಲ್ಲಿನ ಸಮಸ್ಯೆ ಅಂತ ಬಂದಾಗ ಏನೊಂದು ಹಲ್ಲುಗಳು ಬಿರಿ ಬಿಟ್ಟಿದೆ ಅಂದರೆ ಒಂದಕ್ಕೊಂದು ಗ್ಯಾಪ್ ಇರುವಂಥದ್ದನ್ನ ಕೂಡ ಅದನ್ನ ಕ್ಲಿಪ್ ಹಾಕುವಂಥದ್ದು ಬೇರೆ ಬೇರೆ ಮಾದರಿಗಳು ಇದು ಮಾಡ್ತಾರೆ.
ಕ್ಲಿಪ್ ಹಾಕೋದು, ಹೌದು
ಆ ಕ್ಲಿಪ್ ಹಾಕುವ ವ್ಯವಸ್ಥೆ ಕೂಡ ಇದೆಯಾ ನಿಮ್ಮ ಇದರಲ್ಲಿ?
ಹೌದು, ಆರ್ಥೋ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ, ಕ್ಲಿಪ್ ಹಾಕೋದು ಅಂತ.
ಓಕೆ. ಹ್ಞೂ
ಸೊ ಇಲ್ಲಿ ಏನಂದರೆ ನೀವು ಅರ್ಥ ಮಾಡ್ಕೊಬೇಕಾಗಿರಂದರೆ, ಒಂದು ಇಲ್ಲಿ ಮೂಳೆ ಕಂಪ್ಲೀಟ್ ಡೆವಲಪ್ ಆಗಿರಲ್ಲ ಅಂಥವರಿಗೆ ಮೂಳೆಗಳು ಒಂದು ಈ ಮೂಳೆ ಮುಂದೆ ಬಂದಿರುತ್ತೆ ಅಥವಾ ಈ ಮೂಳೆ ಮುಂದೆ ಬಂದಿರುತ್ತೆ.
ಹ್ಞೂ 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 ಓಕೆ.
ಅಂಥ ಕೇಸಲ್ಲಿ 9 to 13 years golden period ಅದು, 9 to 13 years ಆ ಟೈಮಲ್ಲಿ ಹಾಕಿ ಮಯೋ ಫಂಕ್ಷನಲ್ ಅಪ್ಲಯನ್ಸ್ ಅಂತೀವಿ, ಹಾಕಿ ಅದನ್ನು ಕರೆಕ್ಟ್ ಮಾಡ್ಬೋದು ಆ ಟೈಮಲ್ಲಿ.
ಹ್ಞೂ okay okay. ಹ್ಞೂ ಓಕೆ ಓಕೆ.
That is a golden period, myofunctional appliance.
ಹ್ಞೂ correct.
ಮೂಳೆ ಕರೆಕ್ಟಾಗಿ ಗ್ರೋತ್ ಇಲ್ಲ ಅಂದರೆ ಅದೆಲ್ಲ ಚೆನ್ನಾಗಿದ್ದು ಹಲ್ಲುಗಳು ವಕ್ರ ವಕ್ರ ಆಗಿದೆ, ಗ್ಯಾಪ್ ಇದೆ ಅಂದರೆ after 13 years complete eruption of tooth, permanent eruption ಎಲ್ಲವೂ ಆದಮೇಲೆ 13 years ಆದಮೇಲೆ ಏನಾಗುತ್ತೆ, ಅವಾಗ ಕ್ಲಿಪ್ಪನ್ನು ಪ್ಲೇಸ್ಮೆಂಟ್ ಮಾಡಿ ಸರಿ ಮಾಡ್ಬೋದು.
ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ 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 ಹ್ಞೂ
ಅದರಲ್ಲಿ ವೆರೈಟಿಗಳಿದೆ, ಮೆಟಲ್ ಬ್ರೇಸಸ್ ಬರುತ್ತೆ, ಸೆರಾಮಿಕ್ ಬರುತ್ತೆ, ಸೆಲ್ಫ್ ಲೈಗೇಟಿಂಗ್ ಅಂತ ಬರುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ನಿಮಗೆ ಅಲೈನರ್ಸ್ ಅಂತ ರೀಸೆಂಟಾಗಿ ಆಗಿದೆ, ಅಲೈನರ್ಸ್ ಅಂತ.
ಓಕೆ.
ಸೊ that ಅದು ಟ್ರಾನ್ಸ್ಪರೆಂಟಾಗಿ ಕಾಣೋದಿಲ್ಲ ನಿಮಗೆ ಕ್ಲಿಪ್ ಹಾಕಿದ್ದೀನಿ ಅಂತ.
ಹ್ಞೂ ಓಕೆ.
ಅದು ಸೆಲ್ಫಾಗಿ ಮಾಡ್ಬೋದು.
ಓ ಓಕೆ.
ಏನಂದರೆ ಗೊತ್ತಾಗೋದಿಲ್ಲ.
ಅಂದರೆ ಕ್ಲಿಪ್ ಹಾಕಿದ್ದು ಗೊತ್ತೇ ಆಗಲ್ಲ ಅದರಲ್ಲಿ. ಓಕೆ
ಅದೇನಂದರೆ ಇವನ್ ಕಾಸ್ಟ್ ಕೂಡ ಜಾಸ್ತಿ ಆಗುತ್ತೆ ಅದು.
ಓಕೆ.
ಬಟ್ ಏನಂದರೆ ಅದು ಒಂದು ಸೆಟ್ ಕೊಡ್ತೀವಿ ನಿಮಗೆ, ಸೆಲ್ಫಾಗಿ ಮಾಡುವಂಥ 15 days ಒನ್ಸು ಪ್ರೀ ಇದರಲ್ಲಿ ಎಲ್ಲ ಇದು ಮಾಡಿ ಸ್ಕ್ಯಾನ್ ಎಲ್ಲ ಮಾಡಿ ನಿಮಗೆ ಯಾವ ಥರ ಟ್ರೀಟ್ಮೆಂಟ್ ಬೇಕು ಎಲ್ಲದನ್ನು ಸ್ಕ್ಯಾನ್ ಮಾಡಿ ಅದು ಸೆಟ್ ಬರುತ್ತೆ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
15 days once ನೀವು ಚೇಂಜ್ ಮಾಡ್ತಾ ಹೋಗ್ಬೋದು, ಅದನ್ನು ಚೇಂಜ್ ಮಾಡ್ತಾ ಹೋಗ್ಬೋದು.
ಹ್ಞೂ ಎಸ್. ಹ್ಞೂ
ನಿಮಗೆ ಅದನ್ನು ಗೈಡ್ ಮಾಡಿ ನಾವೇ ಚೇಂಜ್ ಮಾಡಬೇಕು, ಡೆಂಟಿಸ್ಟೇ ಚೇಂಜ್ ಮಾಡಬೇಕು ಅನ್ನೋದಿಲ್ಲ.
ಹ್ಞೂ ಎಸ್. ಹ್ಞೂ
ಅವರೇ 15 days once ಅದನ್ನು ಒಂದು ಸೆಟ್ ಆಯಿತು, 15 ಡೇಸಿಗೆ ಒಂದು ಸೆಟ್ ಆಯಿತು, ನೆಕ್ಸ್ಟ್ ಸೆಟ್ಟು ಅದು ಹಾಗೆ ಫಾಲೋ ಮಾಡ್ತಾ ಹೋಗೋದು, ಚೇಂಜ್ ಮಾಡ್ತಾ ಹೋಗೋದು.
ಸೆಲ್ಫಾಗಿ ಅವರೇ ಮಾಡ್ಕೊಬೋದು. ಹ್ಞೂ
1 year complete treatment ಆಗುತ್ತೆ.
ಹ್ಞೂ
ಬಟ್ ಬೆಟರ್ ನೀವು ಸೆಲ್ಫಾಗಿ ಮಾಡೋಕ್ಕಿಂತ ಬೆಟರು ಡೆಂಟಿಸ್ಟ್ನ ಕನ್ಸಲ್ಟ್ ಮಾಡಿ, ಅವ್ರಿಗೆ ಅವ್ರು ಹೇಳ್ತಾರೆ ನಿಮಗೆ ಯಾವುದು ಬೆಸ್ಟ್ ಟ್ರೀಟ್ಮೆಂಟು, ಯಾವುದು ನಿಮಗೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಅಂತ.
ಹ್ಞೂ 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 ಹ್ಞೂ
ಬೇಸಿಕಲಿ ಹೋಗಬೇಕಾದ್ರೆ ರಿಸಲ್ಟ್, ಪರ್ಮನೆಂಟ್ ರಿಸಲ್ಟ್ ಕಡೆಗೆ.
ಹೌದು.
ಹಾಗೆ ನೀವು ಕನ್ಸಲ್ಟ್ ಮಾಡಿ ನೆಕ್ಸ್ಟು ಅದ್ರ ಬಗ್ಗೆ ಇದಕ್ಕೆ ಹೋಗಬೇಕು, ಮುಂದೆ ಏನು ಮಾಡೋದು, ಏನು ಟ್ರೀಟ್ಮೆಂಟ್ ತೊಗೊಳ್ಳೋದು, ಅದಕ್ಕೆ ಹೋಗಬೇಕಾಗತ್ತೆ.
ಓಕೆ. ಹ್ಞೂ ಓಕೆ. ಈಗ ಇನ್ನೊಂದು ಹಲ್ಲಿನ ಅಥವಾ ಬಾಯಿ ಸಮಸ್ಯೆ ಅಂತ ಬಂದಾಗ ಆ ಏನು ಬಾಯಿಯ ಕ್ಯಾನ್ಸರ್ ಕೂಡ ಒಂದು ಬಹುದೊಡ್ಡ ಸಮಸ್ಯೆಯಾಗಿ ಇತ್ತೀಚಿನ ದಿನಗಳಲ್ಲಿ ಅದು ಹೆಚ್ಚಾಗಿ ಕಂಡುಬರ್ತಾ ಇದೆ. ಈ ಬಾಯಿ ಕ್ಯಾನ್ಸರ್ ಹಾಗೂ ಹಲ್ಲಿಗೆ ಒಂದು ರಿಲೇಟೆಡ್ ನೋಡಿದ್ರೆ ಕೆಲವರು ಹಲ್ಲಿಯಿಂದಲೂ ಕೂಡ ಇದಾಗುತ್ತೆ ಅನ್ನೋ ಹಲವಾರು ರೀತಿಯಲ್ಲಿ ಸಾರ್ವಜನಿಕವಾಗಿ ಅಥವಾ ಈ ರೀತಿ ಚರ್ಚೆಗಳು ನಡೀತಾ ಇರ್ತವೆ. ಈ ಬಾಯಿ ಕ್ಯಾನ್ಸರ್ ಮೇನ್ ಕಾರಣ ಏನು?
ಅವೇರ್ನೆಸ್ ಇರಲ್ಲ.
ಹ್ಞೂ
ತಂಬಾಕು ಹಾಕೊಂತಾರೆ, ಗುಟ್ಕಾ ಹಾಕ್ಕೊಂತಾರೆ, ಗುಟ್ಕಾ ತಂಬಾಕು ಹಾಕಿಟ್ಕೊತಾರೆ, ಸ್ಮೋಕಿಂಗ್ ಹ್ಯಾಬಿಟ್ಗಳನ್ನ ಫಸ್ಟು ಹ್ಯಾಬಿಟ್ಗಳನ್ನ ತೆಗೆದರೆ ನಿಮಗೆ ಯಾವುದೇ ಬಾಯಿ ಕ್ಯಾನ್ಸರ್ ಬರಲ್ಲ.
ಹ್ಞೂ ಎಸ್ ಕರೆಕ್ಟ್.
ಮೇಯ್ನ್ ಕಾಸ್ ತೆಗಿಬೇಕು, ಯಾವುದಕ್ಕಾದ್ರೂ ಕಾಸ್ ತೆಗಿಬೇಕು.
ಹ್ಞೂ ಹ್ಞೂ
ತುಂಬ ಜನ ನೋಡ್ತೀವಿ ಈ ಕಡೆ ತುಂಬ ಅಡಿಕೆ ಗುಟ್ಕ ಎಲ್ಲ ಹಾಕ್ತಿರ್ತಾರೆ, ಈ ಕಡೆ ಎಲ್ಲ ಇಟ್ಕೊಂಡಿರ್ತಾರೆ.
ಹೌದು, ಇತ್ತೀಚಿನ ಎಸ್ ಅದು ಗುಟ್ಕಾ ಹಾಕಿದವರಲ್ಲಿ ಜಾಸ್ತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ.
ಹೌದು ಹೌದು, ಗುಟ್ಕ ಹಾಕಿದ್ರೆ ಜಾಸ್ತಿ ಕಂಡುಬರೋದು.
ಹ್ಞೂ
ಏನಂದರೆ ಅದನ್ನು ಕಾಸ್ನ ತೆಗಿಬೇಕು.
ಹ್ಞೂ
ಇನಿಷಿಯಲಿ ಗೊತ್ತಾಗುತ್ತೆ ನಿಮಗೆ,
ಹ್ಞೂ
ಇದು ಪ್ಯಾಚಸ್ಗಳಾಗ್ತಾ ಇರುತ್ತೆ. So there is a oral pre cancerous lesion ಅಂತೀವಿ.
ಹೌದು.
ಕ್ಯಾನ್ಸರ್ ಹಾಕಿ ಮುಂಚೆ ಕಾಣೋದು ಪ್ರೀ ಕ್ಯಾನ್ಸರಸ್ ಲೀಷನ್, ಕನ್ವರ್ಟ್ ಆಗೋ ಚಾನ್ಸಸ್ ಇರುತ್ತೆ.
ಓಕೆ. ಹ್ಞೂ ಹ್ಞೂ
ತಕ್ಷಣ ಟ್ರೀಟ್ಮೆಂಟ್ ತಗೊಂಡು ಇದು ಮಾಡಬೇಕಾಗುತ್ತೆ. ಬೇಸಿಕಲಿ ಅವೇರ್ನೆಸ್, ಗುಟ್ಕ ಹಾಕಬಾರ್ದು, ತಂಬಾಕು ಹಾಕಬಾರ್ದು ಅನ್ನೋ ಅವೇರ್ನೆಸ್ ಬೇಕು.
ಹ್ಞೂ ಎಸ್.
ಕಾಸ್ನ ರಿಮೂವ್ ಮಾಡಿದ್ರೆ ನಿಮಗೆ ಯಾವುದೇ ತೊಂದರೆ ಆಗಲ್ಲ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ.
ಹ್ಞೂ ಹ್ಞೂ
ಸೊ ಮೇನಾಗಿ ಕಾಸ್ನ ರಿಮೂವ್ ಮಾಡಬೇಕು.
ಓಕೆ ಸರ್, ಅದರ ಜೊತೆಯಲ್ಲಿ ನಿಮ್ಮ ಕ್ಲಿನಿಕ್ಕಿಗೆ ಕೂಡ ನೀವು ಹೇಳಿದ್ರೆ ಬೇರೆ ಕಡೆಯಿಂದ ಸ್ಪೆಷಲಿಸ್ಟ್ಗಳು ಬರ್ತಾರೆ ಅಂತ.
ಹೌದು
ಅಂದರೆ ಯಾವ್ಯಾವ ಇದನ್ನು ನೋಡ್ಕೊಂಡು ಹಲ್ಲಿನಲ್ಲಿ ಬೇರೆ ಬೇರೆ ಸಮಸ್ಯೆಗಳಿರ್ತವೆ, ಯಾವ್ಯಾವ ಸ್ಪೆಷಲಿಸ್ಟ್ಗಳು ಬರ್ತಾರೆ ನಿಮ್ಮ ಇದಕ್ಕೆ?
ಹೌದು. ಸೊ ನಮಗೆ ಇಂಪ್ಲ್ಯಾಂಟಿಗೂ ಸ್ಪೆಷಲಿಸ್ಟ್ ಇದ್ದಾರೆ.
ಓಕೆ,
ಪ್ರಾಸೋಡಾಂಟಿಸ್ಟ್ ಬಂದು ಇಂಪ್ಲ್ಯಾಂಟ್ ಪ್ಲೇಸ್ಮೆಂಟಿಗೆ ಪ್ರಾಸೋಡಾಂಟಿಸ್ಟ್ ಅವ್ರು ಬೆಂಗಳೂರಿಂದ ಬರ್ತಾರೆ, ಪ್ಲೇಸಸ್ ಸುಮಾರು ಹಾಸನದಿಂದ ಬರ್ತಾರೆ.
ಎಲ್ಲಿಂದ ಬರ್ತಾರೆ ಅವರು? ಬೆಂಗಳೂರು. ಓಕೆ ಓಕೆ.
ಸೊ ಅವರು ಇಂಪ್ಲ್ಯಾಂಟ್ ಪ್ಲೇಸ್ಮೆಂಟಿಗೆ ಸಪ್ರೇಟ್ ಸ್ಪೆಷಲಿಸ್ಟ್ ಬರ್ತಾರೆ ಒಂದು.
ಹ್ಞೂ ಓಕೆ.
ಆಮೇಲೆ ನಾನು ಇನ್ನೊಂದು ತೋರಿಸೋದು ಮರ್ತೆ.
ಹ್ಞೂ ಓಕೆ.
ಸೊ ಇದು ಸರ್ಜನ್ ಕೆಲಸ ಏನು ಅಂತ, ಇಲ್ಲಿ ನಿಮಗೆ ಹಲ್ಲು ಕಂಪ್ಲೀಟಾಗಿ ಎರಪ್ಟ್ ಆಗಿಲ್ಲ, ಈ ಥರ ಮಲ್ಕೊಂಡಿದೆ, ಈ ಥರ ಹಲ್ಲುಗಳು ಮಲ್ಕೊಂಡಿರ್ತವೆ, ಈ ಥರ ಹಲ್ಲುಗಳು, ಓಕೆನಾ.
ಹ್ಞೂ ಹ್ಞೂ ಎಸ್. ಹ್ಞೂ ಹ್ಞೂ ಎಸ್ ಕರೆಕ್ಟ್. ಹ್ಞೂ
ಇವು ಏನಾಗುತ್ತೆ, ಪಕ್ಕದ ಇದರ ಮಲ್ಕೊಂಡಿರೋ ಹಲ್ಲುಗಳಿಗೆ ಪಕ್ಕದ ಹಲ್ಲುಗಳಿಗೆ ಡ್ಯಾಮೇಜ್ ಮಾಡ್ತಾ ಇರ್ತವೆ, ಪ್ರೆಸ್ ಮಾಡ್ತಾ ಇರುತ್ತೆ.
ಹ್ಞೂ ಎಸ್ ಕರೆಕ್ಟ್. ಹ್ಞೂ
ಅವಾಗ ಏನಾಗುತ್ತೆ, ಪಕ್ಕದಲ್ಲೂ ಡ್ಯಾಮೇಜ್ ಆಗುತ್ತೆ. ತುಂಬ ಜನಕ್ಕೆ ಏನಂದರೆ ಇದು ಹೇಳ್ತೀವಿ ನಾವು, ಇದು ತೆಗೆಸಿ ಅಂತ ಹೇಳ್ತೀವಿ, ಬಟ್ ಇದು ನಮಗೆ ಪೇಯ್ನ್ ಬಂದಿಲ್ಲ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ನಾವೇನು ಮಾಡ್ತೀವಿ, ಫ್ಯೂಚರಿಗೆ ನಿಮಗೆ ಬರುತ್ತೆ ಪೇಯ್ನು ಅನ್ನೋ ಇಂಟೆನ್ಷನಲ್ಲಿ ಹೇಳ್ತೀವಿ.
ಹ್ಞೂ ಎಸ್.
ನಿಮ್ಗೆ ಬರುತ್ತೆ ಪೇಯ್ನ್, ಅದು ಗೊತ್ತಿರುತ್ತೆ ಪೇಯ್ನ್ ಬರುತ್ತೆ ಅಂತ.
ಹ್ಞೂ ಕರೆಕ್ಟ್
ಸೊ ರಿಮೂವ್ ಮಾಡಿಸಿ ಅಂತ. ಯಾಕಂದರೆ ಇದು ಜಾಗ ಸಾಲಲ್ಲ ಅವಕ್ಕೆ, ಅಲ್ಲಿ ಇದ್ಕೊಂಡು ಇದಕ್ಕೂ ತೊಂದರೆ ಕೊಡ್ತಾ ಇರುತ್ತೆ, ಅವಾಗ ಎರಡಲ್ಲೂ ರಿಮೂವ್ ಮಾಡಿಸ್ಬೇಕಾಗತ್ತೆ.
ಕರೆಕ್ಟ್. ಹ್ಞೂ ಕರೆಕ್ಟ್.
ಸೊ ಪ್ರಿಕಾಷನ್ ಆಗಿ ರಿಮೂವ್ ಮಾಡಿಸಿ ಅಂತ. ಸೊ ಈ ಸರ್ಜನ್ ಕೆಲಸ ಏನು ಅಂದರೆ, ಇಲ್ಲಿ ಇದನ್ನು ಹಾಗೆ ರಿಮೂವ್ ಮಾಡೋಕ್ಕಾಗಲ್ಲ, ಬೋನ್ ಇರುತ್ತೆ, ಬೋನ್ನ ಡ್ರಿಲ್ ಮಾಡಬೇಕು, ಬೋನ್ನ ಡ್ರಿಲ್ ಮಾಡಿ ಕಂಪ್ಲೀಟ್ ರಿಮೂವ್ ಮಾಡಬೇಕು.
ಹ್ಞೂ ಓಕೆ. ಹ್ಞೂ ಓಕೆ. ಹ್ಞೂ
ಅದು ಸರ್ಜನ್ ಕೆಲಸ. ಸರ್ಜನ್ನು ಬರ್ತಾರೆ ನಮ್ಮಲ್ಲಿ, ಮಂಗಳೂರಿಂದ ಬರ್ತಾರೆ, ಶಿವಮೊಗ್ಗದಿಂದ ಬರ್ತಾರೆ, ಸರ್ಜನ್ಸು ಇದ್ದಾರೆ, ಓರಲ್ ಸರ್ಜನ್ಸ್ ಇದ್ದಾರೆ.
ಸರ್ಜನ್. ಓಕೆ. ಹ್ಞೂ ಓಕೆ ಡನ್. ಹ್ಞೂ ಓಕೆ. ಅಂದರೆ ನಿಮ್ಮ ಒಂದು ಕ್ಲಿನಿಕಲ್ಲಿ ಹಲ್ಲಿಗೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾಗಿ ಎಲ್ಲ ರೀತಿಗೂ ಕೂಡ ನೀವು ಟ್ರೀಟ್ಮೆಂಟ್ನ ಕೊಡ್ತೀರಾ?
ಹೌದು ಹೌದು.
ಓಕೆ ಓಕೆ. ಹಾಗೆ ನೀವು ಸಾರ್ವಜನಿಕರಿಗೆ ಒಂದು ಹಲ್ಲಿನ ವಿಚಾರಗಳ ಕುರಿತಾಗಿ ಒಬ್ಬ ಡಾಕ್ಟರ್ ಆಗಿ ಒಂದು ಕ್ಲಿನಿಕ್ನ ಮುಖ್ಯಸ್ಥರಾಗಿ ಏನು ಹೇಳ್ತೀರಾ?
ಅವೇರ್ನೆಸ್, ಎಲ್ಲದಕ್ಕೂ ಅವೇರ್ನೆಸ್ ಬೇಕು.
ಎಸ್. ಹ್ಞೂ.
ಒಂದು, ನೀವು ಪೇಯ್ನ್ ಬಂದ ತಕ್ಷಣ ಟ್ಯಾಬ್ಲೆಟ್ ತೊಗೊಳ್ಳೋದು, ಅದರಲ್ಲೇ ಕಂಟಿನ್ಯೂ ಮಾಡೋದು ಹೋಗಬೇಡಿ.
ಎಸ್. ಎಸ್.
ಒಂದು ಮೇಯ್ನ್ ತೆಗಿಬೇಕಾಗಿರೋದು ಕಾಸ್.
ಹ್ಞೂ.
ಇನ್ಫೆಕ್ಷನ್ ಆಗಿದೆಯಾ, ಕಾಸ್ ತೆಗಿಬೇಕು, ಇನ್ಫೆಕ್ಷನ್ ತೆಗಿಬೇಕು.
ಎಸ್. ಎಸ್.
ಇನ್ಫೆಕ್ಷನ್ನ ಕಂಟಿನ್ಯೂ ಮಾಡ್ಕೊಂಡು ನೀವು ಟ್ಯಾಬ್ಲೆಟ್ಸ್ ತಗೊತ ಹೋದರೆ ನಿಮಗೆ ಸಮಸ್ಯೆ ಅದು.
ಹ್ಞೂ. ಕರೆಕ್ಟ್.
ಹಲ್ಲಿನ ಬಗ್ಗೆ ಅವೇರ್ನೆಸ್ ಇಲ್ಲದೆ ಇದ್ದರೆ ನೀವು ಬೇರೆದೆಲ್ಲ ಖರ್ಚು ಮಾಡ್ತೀರಾ. ಈಗ ನೋಡೋಕೆ ಚೆನ್ನಾಗಿ ಕಾಣಬೇಕಂತ ಒಳ್ಳೆ ಬಟ್ಟೆ ಹಾಕೊತೀರಾ, ಅದಕ್ಕೆ 10, 15 ಸಾವಿರ, 20,000 ಖರ್ಚು ಮಾಡ್ತೀರಾ ಅಲ್ವಾ?
ಕರೆಕ್ಟ್. ಕರೆಕ್ಟ್. ಹೌದು. ಕರೆಕ್ಟ್.
ನೋಡೋಕೆ ಚೆನ್ನಾಗಿರ್ಬೇಕು ಅಂತ ಮುಂದಿನ ಹಲ್ಲನ್ನ ಸರಿ ಮಾಡಿಸೋದಿಲ್ಲ ಅಂದರೆ ಅದು ನಿಮಗೆ ಆಡ್.
ಎಸ್.
ನೀವು ಏನೇ ಬಟ್ಟೆ ಹಾಕಿದ್ರು ಹಲ್ಲು ಸರಿ ಇಲ್ಲ ಅಂದರೆ ನಿಮಗೆ ಆಡಾಗಿ ಕಾಣುತ್ತೆ ಅದು.
ಹ್ಞೂ. ಕರೆಕ್ಟ್. ಹೌದು.
ಅದರಲ್ಲಿ ಒಳ್ಳೆಯ ರೀತಿಯ ಟ್ರೀಟ್ಮೆಂಟ್ ತೊಗೋಬೇಕು.
ಹ್ಞೂ.
ಅದರಲ್ಲಿ ನೀವು ಚೌಕಾಸಿ ಮಾಡೋಕ್ಕೋಗಿ ಅಥವಾ ನಮಗೆ ಟ್ರೀಟ್ಮೆಂಟು ಇದು ಜಾಸ್ತಿ ಆಗುತ್ತೆ, ಇದು ಬೇಡ ಅಂತ ಹೇಳಿ ಕಮ್ಮಿ ರೇಟ್ ಆಗುತ್ತೆ ಇದು ಅಂತ ಹೇಳ್ಬಿಟ್ಟು ಇದು ಮಾಡಿಸಿದ್ರೆ ಅದು ನಿಮಗೆ ಗ್ರ್ಯಾಜುವಲಿ ಇವಾಗಿಲ್ಲ ಅಂದರೂ ಪರ್ಮನೆಂಟ್ ಎಫೆಕ್ಟ್ಗಳು ಜಾಸ್ತಿ.
ಕರೆಕ್ಟ್. ಕರೆಕ್ಟ್.
ಆದಷ್ಟು ನಿಮಗೆ ಹೆಲ್ತ್ ಚೆನ್ನಾಗಿಟ್ಕೊಳ್ಳಿ.
ಹ್ಞೂ.
ಹಲ್ಲಿಂದು ಹೆಲ್ತ್ ಚೆನ್ನಾಗಿದ್ದರೆ ನೀವು ಹೆಲ್ತಿಯಾಗಿರ್ತೀರ.
Yes. Correct.
ಹಲ್ಲಿನ ಹೆಲ್ತ್ ಚೆನ್ನಾಗಿಲ್ಲ ಅಂದರೆ ನಿಮ್ಮ ಬಾಡಿ ಹೆಲ್ತು ಹಾಳಾಗುತ್ತೆ.
ಕರೆಕ್ಟ್. ಹ್ಞೂ.
It's waste of life ಅಷ್ಟೇ. ಹಲ್ಲಿನ ಹೆಲ್ತ್ ಚೆನ್ನಾಗಿರಬೇಕು. ಆ್ಯಂಡ್ ಇನ್ನೊಂದು, ಪ್ರೆಗ್ನೆಂಟ್
ಎಸ್.
ವಿಮೆನ್ ಯಾವಾಗಲೂ before pregnancy Test ಮಾಡಿಸ್ಕೋಬೇಕು, ಹಲ್ಲಿನ ಟೆಸ್ಟ್ ಮಾಡಿಸ್ಕೋಬೇಕು.
S.
ಯಾಕಂದರೆ ಒನ್ಸ್ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆದರೆ ಟ್ರೀಟ್ಮೆಂಟ್ ಮಾಡೋದು ಕಷ್ಟ ಆಗುತ್ತೆ, ಭಾಳ ಕಷ್ಟ.
ಹ್ಞೂ. ಕರೆಕ್ಟ್. ಓಕೆ.
ಪೇಯ್ನ್ ಬರೋಕ್ಕೆ ಶುರು ಆದರೆ ತುಂಬ ಸಫರ್ ಆಗ್ತಾರೆ. ಆಮೇಲೆ ಟ್ಯಾಬ್ಲೆಟ್ಸ್ ತಿನ್ನೋಕ್ಕೂ ಆಗೋದಿಲ್ಲ ಅವ್ರಿಗೆ, ತಿನ್ನೋಂಗಿಲ್ಲ ಅವರು.
ಹೌದು. ಹ್ಞೂ.
Especially first week
S.
3 trimester ಬರುತ್ತೆ, 1, 2, 3 ಅಂತ.
ಹ್ಞೂ. ಓಕೆ.
ಫಸ್ಟ್ ಥರ್ಡ್ ವೀಕಲ್ಲಿ, ಥರ್ಡ್ ಟ್ರೈಮಿಸ್ಟ್ರಲ್ಲಿ ಯಾವುದೇ ರೀತಿಯ ಪ್ರೊಸೀಜರ್ಸ್ ಆಗೋದಿಲ್ಲ.
ಹ್ಞೂ. ಓಕೆ.
ಓಕೆನಾ? ಮಾಡಿಸ್ಲೇಬೇಕು ಅಂತೇಳಿ ಸೆಕೆಂಡ್ ಟ್ರೈಮಿಸ್ಟ್ರಲ್ಲಿ ಹಾಕೋದು, ಅದು 3 to 6 months ಆ ಟೈಮಲ್ಲಿ.
ಹ್ಞೂ. ಹ್ಞೂ.
ಓಕೆನಾ? ಅದು ಸೆಕೆಂಡ್ ಟ್ರೈಮಿಸ್ಟರ್ ಜನರಲಿ ಸೇಫ್ ಅಂತಾರೆ ನೀವೇನೇ ಪ್ರೊಸೀಜರ್ಸ್ ಮಾಡೋದಕ್ಕೆ.
ಓಕೆ.
ಆಮೇಲೆ after 20 weeks pregnancy, pregnant women ಏನಾದರೂ ಟ್ರೀಟ್ಮೆಂಟ್ ಮಾಡಿಸ್ಕೊಬೇಕು ಅಂತಿದ್ರೆ, ಚೆಕಪ್ ಮಾಡಿಸ್ಕೋಬೇಕು ಅಂದರೆ ಲೈ ಮಾಡೋಂಗಿಲ್ಲ.
ಹ್ಞೂ. ಓಕೆ. ಹ್ಞೂ.
ನಾವು ನಾರ್ಮಲ್ ಡೆಂಟಲ್ ಚೇರಲ್ಲಿ ಲೈ ಮಾಡಿಸ್ತೀವಲ್ಲ, ಮಾಡೋದಲ್ಲ.
ಓಕೆ.
ಆಫ್ಟರ್ 20 ವೀಕ್ಸ್ ಅದು ಮಾಡೋಂಗಿಲ್ಲ.
Okay.
There is a syndrome called super hypertension syndrome ಅಂತ.
ಹ್ಞೂ.
ಏನಾಗುತ್ತೆ, ಬ್ಲಡ್ ಪ್ರೆಷರು ಅವರಿಗೆ ಲೋ ಫೀಲ್ ಆಗುತ್ತೆ ಲೈ ಆದಾಗ, ಮಲ್ಕೊಂಡಾಗ.
ಓಕೆ. ಓಕೆ. ಹ್ಞೂ.
ಏನಾಗುತ್ತೆ, ಯೂಟ್ರಸ್ ಎನ್ಲಾರ್ಜ್ ಆದಾಗ ಅದು ಇನ್ಫೀರಿಯರ್ ವೆನಕೋ ಮತ್ತು ಅಯೋಟ ಮೇಲೆ ಪ್ರೆಷರ್ ಕೊಡ್ತಾ ಇರುತ್ತೆ.
ಹ್ಞೂ. ಓಕೆ. ಓಕೆ.
ಅವಾಗ ಬ್ಲಡ್ ಫ್ಲೋ ಏನಾಗುತ್ತೆ, ಹಾರ್ಟಿಗೆ ಕಮ್ಮಿ ಆಗುತ್ತೆ. ಸೊ that ಮದರಿಗೂ ಫೀಟಸಿಗೂ ಬ್ಲಡ್ ಫ್ಲೋ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ.
ಹ್ಞೂ. ಓಕೆ.
ಡಿಸಿನೆಸ್ ಶುರು ಆಗುತ್ತೆ, ನಾಸಿಯಾ ಎಲ್ಲ ಸ್ವೆಟ್ಟಿಂಗ್ ಶುರು ಆಗ್ತದೆ. ಸೊ ಆಬ್ವಿಯಸ್ಲಿ ಅದನ್ನು ಅವಾಯ್ಡ್ ಮಾಡಬೇಕು, ಕಂಪ್ಲೀಟ್ ಲೈ ಮಾಡೋದನ್ನು.
ಹ್ಞೂ. ಹ್ಞೂ.
ಏನಾದರೂ ಕ್ಲಿನಿಕ್ಕಿಗೆ ಹೋದರೆ ಅವೇರ್ನೆಸ್ ಇರಬೇಕದು.
ಓಕೆ. ಹ್ಞೂ.
ಆಫ್ಟರ್ 20 ವೀಕ್ಸ್ ಕಂಪ್ಲೀಟ್ ಲೈ ಆಗೋದು ಬೇಡ, ಕಂಪ್ಲೀಟ್ ಲೈ ಆಗೋಂಗಿಲ್ಲ, ಅದೊಂದು ಅವೇರ್ನೆಸ್ ಇರಬೇಕು.
ಹ್ಞೂ. ಓಕೆ.
ಎಕ್ಸ್ರೇಸ್, ಪ್ರೆಗ್ನೆಂಟ್ ಟೈಮಲ್ಲಿ ಎಕ್ಸ್ರೇಸ್ನ ಮಾಡಿಸ್ಕೊಳ್ಳೋಂಗಿಲ್ಲ.
ಹ್ಞೂ. ಎಸ್.
10 ಮಾಡ್ಸಂಗಿಲ್ಲ, ಎಫೆಕ್ಟ್ ಆಗುತ್ತೆ.
ಹಲ್ಲಿನ ಎಕ್ಸರ್ಸೈಸ್ ಮಾಡ್ತಾರೆ. ಓಕೆ. ಓಕೆ.
ಅದೊಂದು.
ಹ್ಞೂ.
ಆಮೇಲೆ ಇನ್ನೊಂದು ಟಾಪಿಕ್ ಟಚ್ ಮಾಡಬೇಕು ಅಂದರೆ ಕ್ಯಾಲ್ಶಿಯಂ, ಒಂದು ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಇದೆ.
ಓಕೆ.
ಹಲ್ಲು ಪುಡಿ ಪುಡಿ ಆಗ್ತಾ ಹೋಗೋದು ನಾರ್ಮಲಿ ತುಂಬ ಕಂಡು ಬರುತ್ತೆ, ತುಂಬ ಕೇಸ್ ನೋಡಿದ್ದೀನಿ ನಾನು ಇನಿಷಿಯಲಿನೇ.
ಹ್ಞೂ. ಹೌದು ಹೌದು.
ಅದು ಏನಕ್ಕೆ ಅಂತ ಹೇಳಿದ್ರೆ ಕ್ಯಾಲ್ಶಿಯಂ ಡಿಫಿಷಿಯನ್ಸಿಯಿಂದ ಆಗುತ್ತೆ.
ಹ್ಞೂ.
ಅವರು ಅಂಥವರಿಗೆ ಕ್ಯಾಲ್ಶಿಯಂ ರಿಚ್ ಫುಡ್ಸ್ ತೊಗೊಬೇಕು, ಮಿಲ್ಕ್, ಡೈರಿ ಪ್ರಾಡಕ್ಟ್ಸ್, ಆಮೇಲೆ ಸೋಯಾಬೀನ್ಸ್, ನಟ್ಸು ಅವೆಲ್ಲ ತೊಗೋಬೇಕಾಗತ್ತೆ.
ಓಕೆ. ಹ್ಞೂ. ಎಸ್. ಓಕೆ.
ಅದು ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ನಿಮಗೆ ಹೆರಿಡಿಟ್ರಿ ಇನ್ಹೆರಿಟ್ ಕೂಡ ಆಗುತ್ತೆ, ಮಕ್ಕಳಿಗೆ ಕೂಡ ಹರಡುತ್ತೆ, ಅವರಿಗೂ ಆ ಪ್ರಾಬ್ಲಮ್ ಬರುತ್ತೆ.
ಹ್ಞೂ. ಹ್ಞೂ. ಓಕೆ.
ಸೊ ಅಂಥ ಕೇಸಲ್ಲಿ ತಾಯಿಗೆ ಇದ್ದಲ್ಲಿ ಮಕ್ಕಳಿಗೆ ಸ್ಪೆಷಲ್ ಕೇರ್ ತೊಗೊಂಡು ಡೆಂಟಲ್ ಚೆಕಪ್ನ ರೊಟೀನಾಗಿ ಮಾಡಿಸ್ತಾ ಇರಬೇಕು.
ಹ್ಞೂ.
ಆ್ಯಂಡ್ ಪೇಸ್ಟ್ ಕೂಡ ಅಷ್ಟೇ, ಮಕ್ಕಳಿಗೆ ಫ್ಲೂರೈಡ್ ಇರುವಂಥ ಪೇಸ್ಟ್, ಫ್ಲೂರೈಡ್ ಕಂಟೆಂಟ್ ನೋಡಬೇಕು, ಫ್ಲೂರೈಡ್ ಇರುವಂಥ ಪೇಸ್ಟ್ನ ಯೂಸ್ ಮಾಡಬೇಕು.
ಓಕೆ. ಹ್ಞೂ.
ಸೊ that ಅದು ತಡೆಗಟ್ಟುತ್ತೆ ಹುಳಾಗೋದನ್ನು.
ಓಕೆ. ಹ್ಞೂ.
ಫ್ಲೂರೈಡ್ ಇರುವಂಥ ಪೇಸ್ಟ್ನ ಯೂಸ್ ಮಾಡೋದು ಮಕ್ಕಳಿಗೆ ಎಸ್ಪೆಷಲಿ.
ಮಕ್ಕಳು. Okay, done. Sir, ಪ್ರಮುಖವಾಗಿ ಈ ಒಂದು ಇದರಲ್ಲಿ ನೀವು ಈಗ ಡೆಂಟಲ್ ಎಷ್ಟಾಗಿರುವಂಥದ್ದು ಕೊಪ್ಪದ ಬಾಳಗಡಿಯಲ್ಲಿ ಈಗ ನೀವೀಗ ನಿಮ್ಮದಾದ ವಿ ಕೇರ್ ಸ್ಪೆಷಾಲಿಟಿ ಡೆಂಟಲ್ ಕ್ಲಿನಿಕ್ನ ನೀವೀಗ ಪ್ರಾರಂಭ ಮಾಡಿರುವಂಥದ್ದು. ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಡೆಂಟಲ್ ಕ್ಲಿನಿಕ್ನಲ್ಲಿ ಯಾವ ರೀತಿಯಾದ ಸರ್ವಿಸ್ನ ನೀಡಬೇಕು ಅಂದ್ಕೊಂಡಿದ್ದೀರಾ?
ಎಲ್ಲ ಅಡ್ವಾನ್ಸ್ಡ್ ಏನಿದೆ ಡೆಂಟಲಲ್ಲಿ ಎಲ್ಲದನ್ನು ಅಡ್ವಾನ್ಸ್ ಟೆಕ್ನಿಕ್ಸು, ಅಡ್ವಾನ್ಸ್ಡ್ ಡೆಂಟಿಸ್ಟ್ರಿನ ಇಲ್ಲಿ ತರಬೇಕು ಅಂತ ನಮ್ಮ ಇದು.
ಹ್ಞೂ. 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 ಓಕೆ.
ಸೊ ಏನಾಗುತ್ತೆ, ಒಂದು ಅವೇರ್ನೆಸ್ ಒಂದು ಕ್ರಿಯೇಟ್ ಮಾಡಬೇಕು ಅಂತ ಅದೊಂದು ಅಡ್ವಾನ್ಸ್ ಡೆಂಟಿಸ್ಟ್ರಿ ಬಗ್ಗೆ.
ಹ್ಞೂ. ಓಕೆ.
ಸೊ that permanent ನಿಮಗೆ ಯಾವುದೇ ಸಮಸ್ಯೆ ಬರದೇ ಇರೋ ರೀತಿ ಒಂದು ಡೆಂಟಲ್ ಪ್ರಾಬ್ಲಮ್ಸ್ ಬರದೇ ಇರೋ ರೀತಿ ನೋಡ್ಕೊಳ್ಳುವಂಥದ್ದು ಮೇಯ್ನಾಗಿ ಗೋಲ್ ಅದೇ, To treat people,
ಓಕೆ. ಹ್ಞೂ. yes. Okay. okay.
ಅದೇ ಮೇನ್ ಗೋಲ್ ಆಗಿದೆ. ಇನ್ನೊಂದು ಟಾಪಿಕ್ ನ್ಯೂ ಬಾರ್ನ್ ಬೇಬೀಸ್ ಅಂತೀವಿ.
ಹಾಂ. ಹ್ಞೂ.
ಪ್ರೆಗ್ನೆಂಟ್ ವುಮೆನೆಲ್ಲ ಪ್ರೆಗ್ನೆನ್ಸಲ್ಲಿ ನ್ಯೂ ಬಾರ್ನ್ ಬೇಬೀಸ್ ಬರುತ್ತಲ್ಲ, ನ್ಯೂ ಬಾರ್ನ್ ಬೇಬೀಸಲ್ಲಿ ಒಂದು ಅರ್ಲಿ ಚೈಲ್ಡ್ಹುಡ್ ಕೇರೀಸ್ ಅಂತ.
ಓಕೆ. ಹ್ಞೂ.
ಅರ್ಲಿ ಚೈಲ್ಡ್ಹುಡ್ ಕೇರೀಸ್ ಅಂದರೆ ಈಗ ಬಾಟಲ್ ಫೀಡಿಂಗ್ ಮಾಡ್ತಾರಲ್ಲ, ಲಾಂಗ್ ಟರ್ಮ್ ಹಾಗೆ ಬಿಟ್ಟರೆ
ಹ್ಞೂ. ಹ್ಞೂ.
ಅವನ್ನ ಅವೇನಾಗುತ್ತೆ, ಮಲ್ಕೊಂಡಿರ್ತಾವಲ್ಲ, ಅಲ್ಲಿ ಸಲೈವ ಫ್ಲೋ ಆಗಲ್ಲ.
ಹ್ಞೂ. ಓಕೆ.
ಅದು ಹಾಗೇ ಅಲ್ಲೇ ಸಲೈವ ಅಲ್ಲೇ ಇದ್ದು ಸಲೈವ ಇದನ್ನು ರಿಫ್ಲೆಕ್ಸ್, ಸ್ವಾಲೋಯಿಂಗ್ ರಿಫ್ಲೆಕ್ಸ್ ಕಮ್ಮಿ ಆಗುತ್ತೆ, ಇರಲ್ಲ ಆಗ.
ಹ್ಞೂ.
ಅವಾಗ ಸಲೈವ ಅಲ್ಲೇ ಇರುತ್ತೆ. ಸಲೈವ ಯಾಕೆ ಬೇಕು ಅಂತ ಹೇಳಿದ್ರೆ ಸಲೈವ ಈ ನ್ಯೂಟ್ರಲೈಸ್ ಮಾಡುತ್ತೆ ಆ್ಯಸಿಡ್ನ.
ಹ್ಞೂ. ಕರೆಕ್ಟು.
ಅವಾಗ ಹುಳ ಆಗಲ್ಲ, ಡಿಮಿನರಲೈಸ್ ಆಗಲ್ಲ, ಹುಳ ಆಗಲ್ಲ.
ಹ್ಞೂ. ಕರೆಕ್ಟ್.
ನೀವು ಆ ಬಾಟಲ್ ಫೀಡಿಂಗ್ ಲಾಂಗ್ ಟೈಮ್ ಜಾಸ್ತಿ ಮಾಡಿದಾಗ, ಬಾಟಲ್ ಫೀಡಿಂಗ್ ಟೈಮ್ ಜಾಸ್ತಿ ಮಾಡಿ ಮಲ್ಕೊಂಡೇ ಅವು ಫೀಡ್ ಮಾಡ್ಕೊಂಡೆ ಹಾಗೆ ಬಾಟಲ್ ಫೀಡಿಂಗಲ್ಲೇ ಮಲ್ಕೊಂಡ್ಬಿಡ್ತವೆ.
ಹ್ಞೂ. ಕರೆಕ್ಟು. ಹ್ಞೂ.
ಅವಾಗ ಏನಾಗುತ್ತೆ, ಕಾರ್ಬೋಹೈಡ್ರೇಟ್ ಅಕ್ಯುಮುಲೇಟ್ ಆಗುತ್ತೆ.
ಹ್ಞೂ.
ಕಾರ್ಬೋಹೈಡ್ರೇಟ್ ಏನು ಮಾಡುತ್ತೆ ಅಂತ ಹೇಳಿದ್ರೆ ಈ ಸ್ಟ್ರೆಪ್ಟೋಕೊಕಸ್ ಮ್ಯೂಟನ್ಸ್ ಬರುತ್ತೆ ಬ್ಯಾಕ್ಟೀರಿಯಾ, ಅದು ಕಾರ್ಬೋಹೈಡ್ರೇಟಿಗೆ ಆ್ಯಕ್ಟ್ ಆಗಿ ಒಂದು ಡೆಕ್ಸ್ಟ್ರಾನ್ಸನ್ನು ರಿಲೀಸ್ ಮಾಡುತ್ತೆ.
ಹ್ಞೂ. ಓಕೆ.
ಅವೇನು ಮಾಡುತ್ತೆ, ಹಲ್ಲಿಗೆ ಆದರ್ ಆಗ್ತವೆ.
ಹ್ಞೂ.
ಬಾಟಲ್ ಫೀಡಿಂಗ್ ಕಂಪ್ಲೀಟಾಗಿ ನೀವು ಕೇರ್ ತೊಗೋಬೇಕು.
ಹ್ಞೂ.
ಅದನ್ನು ಹಾಗೆ ಬಿಟ್ಟಲ್ಲಿ ಕಾರ್ಬೋಹೈಡ್ರೇಟ್ ಅಕ್ಯುಮುಲೇಟ್ ಆಗಿ ಡೆಕ್ಸ್ಟ್ರಾನ್ಸ್ ರಿಲೀಸ್ ಆಗಿ ಆಮೇಲೆ ಡಿಮಿನರಲೈಸೇಷನ್ ಆಗುತ್ತೆ.
ಹ್ಞೂ.
ಅದು ಡೆಕ್ಸ್ಟ್ರಾನ್ಸ್ ಏನು ಮಾಡುತ್ತೆ, ಟೂತಿಗೆ ಅಂಟುಕೊಳ್ಳುತ್ತೆ, ಆಧಾರ ಆಗುತ್ತೆ. ಆಮೇಲೆ ಅವು ಡಿಮಿನರಲೈಸೇಷನ್ ಮಾಡಿಬಿಟ್ಟು ಆ್ಯಸಿಡ್ ರಿಲೀಸ್ ಆಗ್ತವೆ.
ಹ್ಞೂ.
ಅವು ಕಂಪ್ಲೀಟು ಕೇರಿಸಿ ಫಾರ್ಮೇಷನಿಗೆ ಹೆಲ್ಪ್ ಮಾಡ್ತವೆ.
ಓಕೆ.
ಸೊ ಹಾಗಾಗಿ ಬಾಟಲ್ ಫೀಡಿಂಗ್ ಮಾಡೋತ್ತಿಗೆ ಅದೇ ಹಾಕ್ಬಿಟ್ಟು ಹಾಗೆ ಬಾಟಲ್ ಫೀಡ್ ಮಾಡ್ತಾ ಮಾಡ್ತಾ ಮಲಗಬಾರ್ದು ಮಗು.
ಹ್ಞೂ. ಓಕೆ.
ತುಂಬ ಟೈಮ್ ಹಾಗೆ ಬಿಟ್ಟರೆ ಕೇರಿಸಿಗೆ ನೀವೇ ದಾರಿ ಮಾಡಿಕೊಟ್ಟಂಗೆ, ಅಂದರೆ ಹುಳಕ್ಕೆ ನೀವು ಆ ದಾರಿ ಮಾಡಿಕೊಟ್ಟಂಗೆ.
ಹ್ಞೂ. ಓಕೆ. ಹ್ಞೂ.
ಅದೊಂದು.
ಓಕೆ ಹಾಂ ಸರ್, ಕೊನೆಯದಾಗಿ ಒಬ್ಬರು ಕೊಪ್ಪದಲ್ಲಿ ನೂತನವಾಗಿ ಕೊಪ್ಪದ ಬಾಳಗಡಿಯಲ್ಲಿ ಮುಖ್ಯ ರಸ್ತೆಯಲ್ಲಿ ವಿ ಕೇರ್ ಡೆಂಟಲ್ ಏನು ಸೂಪರ್ ಸ್ಪೆಷಾಲಿಟಿ ಡೆಂಟಲ್ ಕ್ಲಿನಿಕ್ನ ಪ್ರಾರಂಭ ಮಾಡಿದ್ರ. ನಿಮ್ಮೊಂದು ಕ್ಲಿನಿಕ್ ಕುರಿತಾಗಿರ್ಬೋದು, ನಿಮ್ಮ ಒಂದು ಏನು ಡೆಂಟಿಸ್ಟ್ ಆಗಿರ್ಬೋದು, ಕೊನೆಯದಾಗಿ ನಮ್ಮ ಮಲೆನಾಡಿಗರಿಗೆ ಕೊನೆಯದಾಗಿ ಒಬ್ಬರು ವೈದ್ಯರಾಗಿ ಡಾಕ್ಟರ್ಗೆ ಏನು ಹೇಳಕ್ಕೆ ಬಯಸ್ತೀರಾ?
ಚಂದ ನೋಡ್ಕೊಳ್ಳಿ ನಿಮ್ಮ ಹೆಲ್ತನ್ನು.
ಹ್ಞೂ
ಹೆಲ್ತ್ ಚೆನ್ನಾಗಿ ನೋಡ್ಕೊಬೇಕಂದ್ರೆ ಹಲ್ಲನ್ನು ಚೆನ್ನಾಗಿ ನೋಡ್ಕೊಳ್ಳಿ.
ಹ್ಞೂ
ಅವೇರ್ನೆಸ್ಸಲ್ಲಿ ರೊಟೀನ್ ಡೆಂಟಲ್ ಚೆಕಪ್ ಮಾಡಿಸಿ.
ಎಸ್.
ಪೇಯ್ನ್ ಇದೆಯೋ ಇಲ್ವೋ 6 ಮಂತ್ಸ್ ಒಂದ್ಸರಿ ಡೆಂಟಲ್ ಚೆಕಪ್ ಮಾಡಿಸಿ.
ಹ್ಞೂ ಓಕೆ.
ಕ್ಲೀನಿಂಗ್ ಇಯರ್ಲಿ ಒನ್ಸ್ ಅಥವಾ 6 ಮಂತ್ಸಿಗೆ ಒಂದ್ಸರಿ ಆದರೂ ಕ್ಲೀನಿಂಗ್ ಮಾಡಿಸಿ.
ಹ್ಞೂ ಎಸ್.
ಸೊ ಏನು ಪ್ಲಾಕ್ ಅಂತ ನಾವು ಕರಿತೀವಿ, ಹಲ್ಲು ಸುತ್ತ ಅಂಟ್ಕೊಂಡ್ಬಿಡ್ತವೆ, ಒಸಡನ್ನ ಲೂಸ್ ಮಾಡ್ತವೆ, ಮೂಳೆನ ಲೂಸ್ ಮಾಡಿಬಿಡ್ತವೆ, ಹಲ್ಲೇ ಲೂಸ್ ಆಗಿ ಹೊರಟೋಗುತ್ತವೆ.
ಹ್ಞೂ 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 ಎಸ್.
ಫೌಂಡೇಶನ್ನ ಚೆನ್ನಾಗಿ ಇಟ್ಕೊಳ್ಳಿ.
ಎಸ್.
ಫೌಂಡೇಶನ್ ಒಸಡು ಕ್ಲೀನ್ ಮಾಡಿಸ್ಕೊಳ್ಳಿ, ಬೆಚ್ಚಗಿರೋ ಉಪ್ಪು ನೀರಲ್ಲಿ ಬಾಯಿ ಮುಕ್ಕಳಿಸಿ ಫೌಂಡೇಶನ್ನ ಚೆನ್ನಾಗಿ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಹಲ್ಲನ್ನು ನೀಟಾಗಿ ಬ್ರಷ್ ಮಾಡಿ, ಬ್ರಷ್ ಮಾಡಿ ಮತ್ತು ಬಾಯಿ ಮುಕ್ಕಳಿಸಿ.
ಎಸ್.
ಏನೇ ತಿಂದರೂ ಸ್ವೀಟ್ ತಿಂದರೂ ಬಾಯಿ ಮುಕ್ಕಳಿಸಿ, ಏನು ಕೂರಕ್ಕೆ ಬಿಡಬೇಡಿ ಹಲ್ ಮೇಲೆ.
Okay. Yes.
So that ನಿಮ್ಮ ಹೆಲ್ತ್ ಚೆನ್ನಾಗಿರುತ್ತೆ because of tooth.
Yes. Okay sir, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವೊಂದು ಡೆಂಟಲ್ ಓದಿದ ವಿಚಾರ ಆಗಿರ್ಬೋದು, ಡೆಂಟಲ್ನ ಕುರಿತಾಗಿ ನಿಮ್ಮ ಆಸಕ್ತಿ ಆಗಿರ್ಬೋದು, ಏನು ಪ್ರಮುಖವಾಗಿ ಏನು ರೂಟ್ ಕೆನಾಲ್ನ ಬಗ್ಗೆ ಆಗಿರ್ಬೋದು, ನಿಮ್ಮ ಒಂದು ಕೊಪ್ಪದಲ್ಲಿ ನೂತನವಾಗಿ ಪ್ರಾರಂಭ ಮಾಡಿರುವಂತಹ ಏನು ವಿ ಕೇರ್ ಏನು dental super speciality dental clinic ಕುರಿತಾಗಿರ್ಬೋದು, ನಿಮ್ಮಲ್ಲಿ ಯಾವ ರೀತಿಯಾದ ಫೆಸಿಲಿಟಿಗಳು ಸಿಗತ್ತೆ, ಹಲ್ಲಿನ ಸಮಸ್ಯೆಗಳ ಹಳದಿ ಹಲ್ಲಾಗಿರ್ಬೋದು, ಕಪ್ಪು ಹಲ್ಲು ಇದಾಗಿರ್ಬೋದು, ಹಲ್ಲಿನ ಹುಳದ ಸಮಸ್ಯೆ ಆಗಿರ್ಬೋದು, ಹಾಗೆ ಬಾಯಿ ಕ್ಯಾನ್ಸರ್, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ತಾಲೂಕಿನ ಇನ್ನು ಬಾಳಗಡಿಯ ಮುಖ್ಯ ರಸ್ತೆಯ ಪಕ್ಕದಲ್ಲಿಯೇ ನೂತನವಾಗಿ ಏನು ಡಾಕ್ಟರ್ ವಿನೀತ್ ಅವರ ನೇತೃತ್ವದಲ್ಲಿ ಇನ್ನು ನೂತನವಾಗಿ ವಿ ಕೇರ್ ಸೂಪರ್ ಸ್ಪೆಷಾಲಿಟಿ ಡೆಂಟಲ್ ಕ್ಲಿನಿಕ್ನ ಪ್ರಾರಂಭ ಮಾಡಿದ್ದಾರೆ. ಅವರ ಒಂದು ಡೆಂಟಲ್ ಕ್ಲಿನಿಕ್ನಲ್ಲಿ ಯಾವ ರೀತಿಯಾದ ಸರ್ವಿಸ್ಗಳು ಸಿಗತ್ತೆ, ಹಲ್ಲಿನ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಯಾವೆಲ್ಲ ಕ್ರಮಗಳನ್ನ ಕೈಗೊಳ್ಳಬಹುದು, ಹಾಗೆ ಅಲ್ಲಿ ಯಾವ ರೀತಿಯಾದ ಟ್ರೀಟ್ಮೆಂಟ್ಗಳನ್ನು ನೀಡಲಾಗುತ್ತೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ನೋಡಿದ್ರಲ್ಲ. ಇದು ಕೊಪ್ಪದ ಏನು ನೂತನವಾದ ಡೆಂಟಿಸ್ಟ್ ಆಗಿರುವಂತಹ ಡಾಕ್ಟರ್ ವಿನೀತ್ ನೇತ್ಕಲ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.